ಹಿಂಗೆ ಕೂತೀನಿ ನೀನು
ಮೂಲಿ ಬರ್ಮಂಗತೆ ಇವು ನೋಡಿದ ಒಯ್ದಲ್ಲ ರಟ್ಟಿನ ಬಾಕ್ಸ್ನಾಗ ಹೋಗದೈತಿ.
ಯಾವ್ದನ್ನ ಎಲ್ಲಿ ಅಜ್ಜಿ ಇದ್ರ ನಾವು ಡಂಬಲ್ಸ್ ಇದ್ರಲ್ಲ.
ಕಸಿ ಜಿಮ್ ಜಿಮ್ ಇದ್ರಾಗ ನೋಡು.
ಏ ದೊಡ್ಡಮ್ಮ, ಏನು ಫುಲ್ ಕೆಂಪ್ ಕೆಂಪ್ ಕಾಣತ್ತಿ ಇವತ್ತು?
ಹೇಳ್ರಿ. ಇವತ್ತು ನವರಾತ್ರಿಯ ಎರಡನೇ ದಿನ, ಕೆಂಪು ಬಣ್ಣ ದೇವಿದು.
Very good. ಸಣ್ಣ ಹುಡುಗಾಗೇನೆ ಕೂದಲು ನೋಡು, ನೀನು ಆಕಾರ ನೋಡು,
ಏನ್ ಏನು ಮಾಡ್ಬೋದ?
ಹ್ಯಾಂಗ ದೇವಿ ದರ್ಶನ ಆತ?
ದೇವಿ ದರ್ಶನ ಮಸ್ತ್ ಆತು, ಮಸ್ತ್ ಆತು.
ಮಸ್ತ್ ಆತ, ಮಸ್ತ್ ಕಾಣತ್ತೆ ಬಿಡು.
ಪೂಜೆ ಪೂಜೆ ಎಲ್ಲ ಲಕ್ಷ್ಮೀ ಅಭಿಷೇಕ ಮಾಡತ್ತಿದ್ರು.
ಹ್ಞೂ ಹೆಂಗಲ್ಲದೈತಿ?
ಅಭಿಷೇಕ ಎಲ್ಲ ಮಾಡಿ ಇದ್ರೊಳಗಿಂದು ಲೈಟಿಂಗ್ ಜಾಸ್ತಿ ಅನ್ಸತೈತಿ, ನಮ್ಮ ಮುಖದ್ದು ಕಪ್ ಅನ್ಸುತ್ತ, ಏನು ಎಲ್ಲ ಎದ್ದು ಕಾಣ್ತಾವ ನೋಡು, ಚೆಕ್ ಮಾಡು.
ಹ್ಞೂ ಕ್ಲಿಯರ್.
ಈ ಕಡೆ ಹಿಂದ್ ಮುಖಕ್ಕೆ ಹಿಂಗ್ ತ್ರೀ ಸಿಕ್ಸ್ಟಿ ಆಂಗಲ್.
ನೋಡೋದ ನೋಡೋದು ನೋಡೋದು
ಇಲ್ಲಿ ಇಲ್ಲಿ ಬಾರಿ ಬರ್ತಿರ್ಬೇಕು ಬೆಳಕು, ಈ ಕಡೆ ಜಾಸ್ತಿ.
ಹ್ಞೂ ಬರೋದು ಬಿಡು. ಆಮೇಲೆ ತಿರುಗಾಡೋದು ಕಠಿಣ ಆಗೈತೆ ನೋಡು.
ಅದ್ ಬಿಡಂಗೆ ಇಲ್ಲ ಈಗ. ತಿರ್ಗಾ ಬಾ, ತಗೊಂಡ್ ಹೋಕೈತ್ ನೋಡ, ಹೋಕೈತ್ ಹೋಕೈತ್ ಹೋಕೈತ್.
ಹಾ ಏ ಅಮ್ಮ ನೋಡ್ರಿ, ಈಕಿನ ಜೀವ ಸುಮ್ ಕುಂದ್ರಲ್ತು, ಏನು ಮಾಡ್ತಾ ತೋರಿಸ್ತೀನಿ ಬರ್ರಿ.
ಹ್ಮ್ ಹೋಗ್
ಹಂಗೆ ಈಗ ನೋಡ್ರಿ ನೋಡ್ರಿ, ಅದಕ್ಕೆ ಏನು ಮಾಡಿ ಹಾಂ ಏನು ಮಾಡಿ ಅದಕ್ಕೆ ಕಿವಿ ಕಟ್ಟಿಯಾ?
ಬಾ, ತಳ ಬಾ,
ಏ ಏ ಏ ಅದೊಂದು ಹುಚ್ಚಾಟಿ, ಅದೊಂದು ಹುಚ್ಚಾಟಿ, ಇದೊಂದು ಹುಚ್ಚಾಟಿ ಬಿಚ್ಕೋತ ನಿನ್ಕಿಂತ ಚಾಪ್ಟರ್ ಐತದ.
ಬಿಚ್ಕೋತದ ಈಗ. ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, welcome back to Arjusharu YouTube channel.
ಹಾಯ್ ಹಲೋ ಎಲ್ಲರಿಗೆ ನಮಸ್ಕಾರ, welcome back to Arjusharu YouTube channel.
ಹೆಂಗದಿರಿ ಎಲ್ಲಾರು? ನೀವೆಲ್ಲಾರು ಆರಾಮದಿರ ಅನ್ಕೊಂಡು ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡತ್ತೇವೆ ನೋಡ್ರಿ.
ನಾ ಏನೋ ಅನ್ಬೇಕಂದಿದ್ದೆ, ಅದಕ್ಕೆ ನಾನು ಮಿಸ್ ಆಗ್ಬಿಡುತ್ತೆ.
ಏನು ಅನ್ಬೇಡ ನೀನು, ಮುಂದಿನ ಕಂಟಿನ್ಯೂ.
ಅಂದ್ರೆ ಅವರೆಲ್ಲರೂ ಆರಾಮಾಗಿದಾರ
ನಿನ್ನೆ ಆರಾಮ ಇರೋ ಅಂದೆ.
ಇಲ್ಲ ಏನು ಯಾರು ಏನೋ ಕೇಳ್ತಾ ಬಿಟ್ಟ.
ಹಾಂ ಹ್ಞೂ
ಓಕೆ ರೀ, ನಿನ್ನೆ ಪಾರ್ಟ್ ಟು ಹೇಳಿದ್ದು ನಾನು. ಇವತ್ತು
ಹೇಳಿದ್ವಿ ಪಾರ್ಟ್ ಟು ಹಾ ಮಾಡೀವಿ, ನೀವು ಹೇಳ್ದಂಗೆ ವಿಡಿಯೋ ಫೋಟೋಸನ್ನ ಕರೆಕ್ಟಾಗಿ ಕ್ಲಿಯರ್ ಹಾಕೀವಿ.
ಫೋಟೋ ಎಚ್ ಡಿ ಫೋಟೋ ಹಾಕಿದ್ದೀನಿ, ನೀವು ನೋಡಿರತ್ತೆ ಅನ್ಕೊಂತೀನಿ ಅದನ್ನು ಎಚ್ ಡಿ ಫೋಟೋ.
ಹ್ಞೂ
ಇವಾಗ ಹೇಳಿದ್ನಿ ಮುಂದಿನ ವಿಡಿಯೋದಾಗ ನನ್ನ ಸ್ಟೋರಿ ಬಗ್ಗೆ ಹೇಳ್ತೀನಿ ಅಂತೇಳಿ. ಎಂಗೇಜ್ಮೆಂಟ್ದ ನಮ್ದು ಆಗೋಕ್ಕಿಂತ ಮುಂಚೆ ಏನಾಯಿತು, ಆದಮೇಲೆ ಏನಾಯಿತು, ನಾನು ಹೆಂಗೆ ಹೋದೆ, ಏನು ಬಂದೆ, ಏನೇನಾಯಿತು ಟೋಟಲಿ ಎಲ್ಲ ಈ ವಿಡಿಯೋದಾಗ ಕಂಪ್ಲೀಟಾಗಿ ಮುಗಿಸ್ಬಿಡ್ತೀವಿ ರೀ.
ಹ್ಞೂ
ಇನ್ನು ವಿಡಿಯೋ ಸ್ಟಾರ್ಟ್ ಮಾಡೋಣ ರೀ. ಹೊರಗೆ ಡಿಸ್ಟರ್ಬೆನ್ಸ್ ಜಾಸ್ತಿ ಐತಿ, ಒಳಗೆ ಹೋಗೋಣ.
ಡಿಸ್ಟರ್ಬೆನ್ಸ್ ಐತಿ ಸ್ವಲ್ಪ ಲೈಟ್.
ಅಂದ್ರೆ ನಾವು ಒಂದು ಸ್ವಲ್ಪ ಎತ್ತರಕ್ಕೆ ಅದೀವಿ ರೀ, ಎಲ್ಲಿ ಕೆಳಗದು ಹೋಗೋಕ್ಕಾಗಲ್ಲ, ಹೊರಗಿನ ಕ್ಲೈಮೇಟ್ ಜಾಸ್ತಿ ತೋರ್ಸೋಕ್ಕಾಗಲ್ಲ.
ಹ್ಞೂ
ಅದ ಮನೆ ಹಿಂದೆ ಮುತ್ಯಗಳು ಬೇರೆ ಹಿಂಗೆ ಏನೋ ಬಿಲ್ಡಿಂಗ್ ಮಾಡತ್ತಾರ,
ಬಿಲ್ಡಿಂಗ್ ಮಾಡತ್ತಿಲ್ಲ ಅವ್ರು, ಸಿಮೆಂಟ್ ಏನೋ ಮಾಡತ್ತಾರ.
ಏನೋ ಬ ಕಟ್ಟಾಕತ್ತಾರ.
ಹ್ಞೂ
ಹಿಂಗಾಗಿ ಡಿಸ್ಟರ್ಬೆನ್ಸ್ ಜಾಸ್ತಿ ಇರತ್ತೆ. ಏನು ಮಿಷಿನರ ಓದಿಸ್ತಾರೋ ಇಲ್ಲ ಏನೋ ಅವ್ನು ಮಾಡ್ಕೊತಿರ್ತಾರೆ. ಹಿಂಗಾಗಿ ನಾವು ಹೊರಗಡೆ ಜಾಸ್ತಿ ವಿಡಿಯೋ ಮಾಡೋಕೆ ಹೋಗಲ್ಲ. ಬಾಕಿ ಸ್ಟೋರಿ ಅನ್ನೋದ್ರಲ್ಲ ಚಂದಾಗಿ ಕುಂತ ತಕ್ಷಣ ಪದ್ಧತಿ ಹೇಳ್ತೀವಿ ಬರ್ರಿ.
ಪೂರ್ತಿಯಾಗಿ ಕೇಳ್ರಿ ನಮ್ಮ ಸ್ಟೋರಿ ಹೆಂಗೈತೆ ಅಂತ ಹೇಳಿ ಲಾಸ್ಟಿಗೆ ಏನು ಮಾಡ್ರಿ ಕಮೆಂಟ್ ಹಾಕ್ರಿ.
ನಮ್ಮ ಲವ್ ಸ್ಟೋರಿ ಕೇಳೋದ್ರಂತ ಹೆಂಗೈತೈತೆ, ನಮ್ಮ ಲವ್ ಸ್ಟೋರಿ ನಿಮ್ಗೆ ಇಷ್ಟ ಆಗೈತಲ್ಲ ಅಂತ ಕಮೆಂಟ್ ಹಾಕಿರಿ ಲಾಸ್ಟಿಗೆ.
ಹ್ಞೂ ಎಸ್, ಬರ್ರಿ ಈಗ ಒಳಗೆ ಹೋಗು.
ನಡ್ರಿ ನೀವು ಹೊರ ನಡ್ರಿ ಮೊದಲು.
ನೋಡಿ ಇಲ್ಲ ನೋಡ್ರಿ ಅರ್ಶಿನ ಅಲ್ಲಿ ಅರ್ಶಿನ ಕುಂಕುಮ ಇದನ್ನ ತಂದಿಟ್ಟಿದ್ನಲ್ಲ, ಹಚ್ಕೊಂಡ್ರಣ ದೇವ್ರದ್ದು ಲಕ್ಷ್ಮೀ ದುರ್ಗದ.
ಏನು ಮಾಡತ್ತಿ? ಯಾವ್ದ್ರದ್ದು ನೀ ಹಚ್ಚಿದೇನ? ನಿನ್ನ ಕರ್ತವ್ಯದ ಹಚ್ಬೇಕಾಗಿದ್ದ.
ಇಲ್ಲ ನೋಡಿ, ಇಲ್ಲಿ ಇಲ್ಲಿ ಹಚ್ಕೊಂಬಂದೆ ನೋಡಿ, ಮೆತ್ಕೊಂಬಂದೇನಿ ಪೂರ.
ಹಾಂ ಮಸ್ತ್ ಆಯ್ತು.
ನೋಡು, ಇಷ್ಟು ಅರ್ಶಿನ ಕೊಡ್ತಾರ ಅವ್ರು ನಂಗೆ ಹಚ್ಕೊಳ.
ನುಂಗಿ ಬಿಡ್ತೇನೆ ನಾನು, ನೀನು ನುಂಗಿನಂತಲ್ಲ ಮತ್ತೆ.
ಇವತ್ತು ಇವತ್ತು ನುಂಗ್ಲಿಲ್ಲ, ನೀ ಹೇಳಿದಿಲ್ಲ ನುಂಗ್ಬೇಡ ಅಂತ.
<laughs> ಏ ಬ್ಯಾಟ್ರಿ ಫುಲ್ ಆಗೈತಿ, ಬಂದ್ ಮಾಡ್ಬೇಕಿಲ್ಲ. ಓಕೆ
ನೋಡಿಲ್ಲ ನಾ.
ನೋಡ್ರಿ, ವಿಡಿಯೋ ಒಳಗೆ ಕ್ಲಿಯರಾಗಿ ಬರುವತ್ತು. ನಮ್ಮ ಜಾಸ್ತಿ ನಮ್ಮ ವಿಡಿಯೋ ಸ್ವಲ್ಪ ಏನಾಗಿರತ್ತಿ, ಬ್ರೈಟ್ನೆಸ್ ಕಡಿಮೆ ಇರತ್ತೆ ವಿಡಿಯೋದ. ನಾನು ಭಾಳ ಅಬ್ಸರ್ವ್ ಮಾಡಿದ್ದೀನಿ.
ಮನೆ ತುಂಬ ಲೈಟ್ ಹಚ್ಚಿದ್ರೂ ಅದ ಹಣೆ ಬರ್. ನೋಡಿ ಎಷ್ಟು ಲೈಟ್ ಹಚ್ಕೊಂಡೆ
thank you
ನೋಡು, ನಾ ಹೆಂಗೆ ಹಚ್ಕೊಂಡಿನಿ ನೋಡಿ, ಹಂಗೆ ಹಚ್ಕೊಂಡೆ.
thank you thank you ಹೆಂಡ್ತಿ.
Welcome welcome.
<laughs> ಒಳಗಡೆ ವಿಡಿಯೋ ಮಾಡ್ಬೇಕಂತೀವ್ರಿ, ಸರಿ ಹೊರಗಡೆ ವಿಡಿಯೋ ಮಾಡ್ಬೇಕಂತೀವ್ರಿ, ಡಿಸ್ಟರ್ಬೆನ್ಸ್ ಜಾಸ್ತಿ ಐತೆ ಅಂತ ನಿಮಗೆ ಅವಾಗಲೇ ಹೇಳಿ ನಾನು. ಈಗೂ ಹೊರಗಡೆ ಮಾಡ್ಬೇಕಂತ ಭಾಳ ನಮಗೆ ಏನಪ್ಪ ಒಂದು ಹುಮ್ಮಸ್ ಐತಿ. ಒಳಗಡೆ ಹೋದ್ರೆ ಅವನು ನಾವು ಎಲ್ಲ ಲೈಟ್ ಹಾಕಿದ್ದೀನಿ, ಆದರೂ ಏನಾಗುತ್ತೆ, ಹಾಂ ಜ್ಯೋತಿ ಮನೆ ಮನೆ ಮುಂದೆ ಹೋಗಮ್ಮ, ಏನಾಗುತ್ತೆ ಅಲ್ಲಿ ಬೆಳಕ ಕಡಿಮೆ ಬರುತ್ತೆ ಅವನು.
ಜ್ಯೋತಿ ಮನೆ ಮುಂದೆ ಹೋಗಂಬ ನೋಡಮ್ಮ, ಜ್ಯೋತಿ ಮನೆ ಮುಂದೆ ನೋಡಮ್ಮ ನೋಡಿ.
ನಾನೆಲ್ಲ ಭಾಳ ಲೈಟ್ ಹಾಕಿನ ಖರೆ, ಏನು ಫಾಲ್ಟ್ ನನ್ನ ಫಾಲ್ಟು, ನನ್ನ ಫೇಸ್ ಫಾಲ್ಟು, ಏನಿದು ತರ್ಟೀನ್ ಪ್ರೋ ಮ್ಯಾಕ್ಸ್ ಫಾಲ್ಟು.
ಅದು ಏನು ಮಾಡಿ ಅದು ಆಯ್ತು. ಇಲ್ಲ ಇಲ್ಲ, ಯಾವುದು ಪಾಲ್ಟ್ ಇಲ್ಲ. ಅದ್ರಾಗ ಕ್ಲೈಮೇಟ್ ಒಂದು ಸ್ವಲ್ಪ ಮಬ್ ಮಬ್ ಐತಿ, ಹಂಗಾಗಿ ತೀರಾ ಮನೆ ಒಳಗೆ ತೀರಾ ಮಬ್ ಮಬ್ ಕಾಣತೈತಿ ಅಷ್ಟೆ.
ನಮ್ಮ ವಿಡಿಯೋ ಕ್ಲಿಯರ್ ಬರ್ತಾವೋ ಇಲ್ಲ ಅಂತೇಳಿ ಕಾಮೆಂಟ್ ಮಾಡಿರಿ. ಇನ್ನೂ ಒಂದು ಸ್ವಲ್ಪ ಕ್ಲಿಯರ್ಲಿ ಬರೋಕೆ ಏನಾರು ನಾವು ಮೋಡಿಫೈ ಮಾಡ್ತೀವಿ ರೀ.
ಹ್ಞೂ ಹಂಗೇನಾರ ಇದ್ರ ಐಡಿಯಾ ಇದ್ರು ಹೇಳ್ರಿ, ಕ್ಲಿಯರ್ ಆಗಿ ಬರ್ಬೇಕಂದ್ರೆ.
ನೀವು ಹೇಳಿದ್ರಿ ಅಂದ್ರೆ ಐಡಿಯಾ ಇದ್ರೆ ಹೇಳ್ರಿ, ಸಜೆಷನ್ ಕೊಡ್ರಿ ನಮಗೆ. ನಾವು ಏನಾದ್ರು ಮತ್ತೆ ಕ್ಲಿಯರ್ ಬರೋಕೆ ಏನಾದ್ರು ನಾನು ಟ್ರೈ ಮಾಡ್ತೇನೆ ಅಂತ.
ಈಗ ಅಲ್ಲೊಂದ್ಸಲ ಚೆಕ್ ಮಾಡಿ ನಡಿ ಕ್ಯಾಮ್ರಾ.
ಪ್ರಯತ್ನಂ ಸರ್ವಸಿದ್ಧಿ ಸಾಧನಂ ಎದಕ್ಕಂದಾರ ಅದಕ್ಕೆ. ಅಮ್ಮ ಹಚ್ಚಿದ್ಲು ಏನೋ ಹಿಂಗೆ ಮಾಡ್ಕೊಂಡು ಕಿಶನ್ ಅಳ್ಸ್ಕೊಂಡ್ಬಿಟ್ನಿ, ಮತ್ತೆ ವಾಪಸ್ ಹಚ್ಕೊಳತ್ತಾಳೆ.
ನೀ ಚಂತನ ಹಿಂಗೆ ಮಾಡ್ಕೊ, ನಾ ಚಂತನ ತೊಗೊಂಬರ್ತೀನಿ ಹೋಗಿ. ಒಂದ್ಸಲ ಕಂಪ್ಲೀಟ್ ಆಗಿ ಬಿಡು ನೋಡೋನು.
ಮುಂದೆ ಹೇಳ್ತೇನೆ. Thank you.
ಹ್ಞೂ ಅಳ್ಕಸ್ಕೊಬೇಡ ಈ ಸಲ, ಅಳ್ಕಸ್ಕೊಬೇಡ ಈ ಸಲ.
ಏನ ಇಲ್ಲ ಇಲ್ಲ ಹಚ್ಕೊ. ಹಾಂ ಬಾ.
ಹ್ಞೂ
Hello one two three one two three, mic testing mic testing.
ಚಂತನ ಮೈಕ್ ಟೆಸ್ಟ್ ಮಾಡ್ತೀವಿ, ಬರೀ ಮೈಕ್ ಟೆಸ್ಟ್ ಮಾಡೋದು, ಕ್ಯಾಮ್ರಾ ಟೆಸ್ಟ್ ಮಾಡೋದು, ಬರೇ ಕ್ಲೈಮೇಟ್ ಹಿಂಗೆ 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 ಎಲ್ಲ ಬರ್ತಿಲ್ಲ ಇಡೀ ಮನೆ ಎಲ್ಲ.
Kaun ಬನೇಗಾ ಕರೋಡ್ಪತಿ, ಮೈ ಬನೇಗಾ ತುಮಾರ ಪತಿ.
ಹಾಂ ಆ ಆ ಆ ಆ
ಹಿಂಗೆ ಪಂಚಿಂಗ್ ಡೈಲಾಗ್ ಹೊಡೆದ್ರೆ ಎಕ್ಸ್ಪ್ರೆಸ್ ಭಾಳ ಮುಂದದೀವಿ ನಾವು.
ಹಾಂ ಮಾಡಕ್ ಬರಂಗಿಲ್ಲ ಏನು?
ನಿಂಗೆಲ್ಲ ಬರತ್ತೆ, ಬರ್ಲಾರ್ದು ಯಾವ್ದು ಇದೆ ನಿನಗೆ?
ಹ್ಞೂ ಮುಂದಿನ ಸ್ಟೋರಿ ಹೇಳ್ರಿ ಫಸ್ಟ್, ಭಾಳ ವೇಟ್ ಮಾಡ್ಸೋದು ಬೇಡ.
ಓಕೆ ನೋಡ್ರಿ, ನಮ್ಮ ಲವ್ ಸ್ಟೋರಿ ಸ್ಟಾರ್ಟ್ ಆಗಿದ್ದೆ ಎಲ್ಲಿಂದಪ್ಪ ಅಂತಂದ್ರೆ ಇವ್ರ ಊರಿಂದನ ರೀ, ಮ್ಯಾಗೇರಿಯಿಂದನೇ. ಯಾಕಂದ್ರೆ ಈಕೆ ನೋಡಕ್ಕೆ ಹೋದಾಗ ನಮ್ಮ ಲವ್ ಸ್ಟೋರಿ ಸ್ಟಾರ್ಟ್ ಆಗೈತಿ. ಲವ್ ಸ್ಟೋರಿ ಸ್ಟಾರ್ಟ್ ಆಗೋಕ್ಕಿಂತ ಮುಂಚೆ ನಾನೆಷ್ಟು ಹುಡುಗರು ನೋಡಿದ್ದೆಪ್ಪ ಅನ್ನೋದು ನಿಮಗೆ ಗೊತ್ತಾಗ್ಬೇಕು.
ಹ್ಞೂ
ನಾನು ನಿನ್ನೆ ಲೆಕ್ಕಾಚಾರ ಹಾಕಿದ್ದೆ ನಿಮ್ಗೆ ಪಾರ್ಟ್ ತ್ರೀ ಒಳಗೆಲ್ಲ ಕಂಪ್ಲೀಟ್ ಮಾಡ್ತಂತ ಹೇಳಿದಾಗ, ಇಲ್ಲಂದ್ರು ನಾನು ಒಂದು ಹನ್ನೊಂದು ಜನ ಹುಡುಗಿಯರು ನೋಡೀನಿ ರೀ ನಾನು.
ಹ್ಞೂ ಒಂದು ಹತ್ತು ಹದಿನೈದು ನೋಡಿರ್ಬೇಕು ನನಗೆ ಅನ್ಸತ್ತೆ.
ಏ ಇಲ್ಲ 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 ಹನ್ನೊಂದು ಜನ ಹುಡುಗಿಯರು ನೋಡೀನಿ. ಬಟ್ ಅದ್ರಾಗ ಪರ್ಟಿಕ್ಯುಲರ್ ಆಗಿ ಒಬ್ಬರ ಹೆಸರು ಅಷ್ಟೇ ನೆನಪೈತಿ, ಅವ್ರ ಹೆಸರು ಲಕ್ಷ್ಮಿ ಅಂತೇಳಿ.
ಹಾಂ
ಅವ್ರು ಒಂಬತ್ತನೇದವರು, ನಾ ಅದನ್ನು ಹೇಳ್ತೀನಿ ನಾ. ಅದು ಒಂಬತ್ತನೇದವರು. ನೀ ಸೊಟ್ಕೋದು ಮಾಡಬಾರ್ದು,
ಅಚ್ಚಾ, ನಾ ಯಾಕೆ ಸಟ್ಕೊಲ್ಲ ನೋ. ಹುಡುಗಂದಿಂದ ಹುಡುಗಿ ನೋಡೋದು ಕಾಮಣ್ಣ, ಹುಡುಗಿ ಅಂದಿಂದ ಹುಡುಗಿನ ಹುಡುಗ ನೋಡಕ್ ಬರೋದು ಕಾಮಣ್ಣ.
ಅದು ಖರೆ ಬಿಡು, ಇರಲಿ.
ಹಾಂ ಇದ್ರಾಗೇನು ಶಟ್ಕೊ ಏನು ನಾನು ಲವ್ ಮಾಡಿದ್ದೆ ನಾನು ಹುಡುಗಿದಂತೇನು ಲವ್ ಲವ್ ಸ್ಟೋರಿ ಹೇಳತ್ತೇನ? ಇಲ್ಲ ಇಲ್ಲ, ಐತಿ ಐತಿ.
ಕ್ಯಾಮ್ರಾ ಕಡೆ ಹೊಂಟು ನೋಡೋದು. ಹಾಂ ಹಾಂ ಓಕೆ ನೋಡೇನ್ರಿ.
ಹ್ಞೂ
ಅದ್ರಾಗ ಭಾಳ ಜನ ಹುಡುಗಿಯರ ನೋಡೇನ್ರಿ. ಹುಡುಗಿಯರ ಕಡೆಯಿಂದ ಫಸ್ಟ್ ನಮ್ಮ ಅವರ ಬ್ರೋಕರ್ನ ಹಿಡ್ಕೊಂಡು ನನಗೆ ಹೆಂಗಾರು ಮಾಡಿ ಒಂದು ಹುಡುಗನ ಒಟ್ಟ ಒಂದು ಯಾವ್ದಾರ ಒಂದು ಇವನಿಗೆ ಗಂಟು ಹಾಕಬೇಕಂತೇಳಿ
ಅದ ಸುಟಿ ಒಳಗನ ಗಂಟ್ ಹಾಕ್ಬೇಕಂತ ಬಾಳ ಗುದ್ದಾಡಿ ಕೇಳಿ.
ಪ್ಲ್ಯಾನ್ ಹಾಕಿದ್ರಿ. ನಾನು ಒಬ್ಬ ಅರುಣ್ ಅಂತ ನಮ್ಮ ತಮ್ಮನ್ ತೋರ್ಸೇನ್ರಲ್ಲ, ಎಲ್ಲದಕ್ಕೂ ನನಗೆ ಸಪೋರ್ಟಿಗೆ ಬರ್ತಾನೆ ರೀ ಅವ.
ಹಾ
ಅವ್ನಿಗೆ ಏನು ಮಾಡಿದ, ಒಬ್ಬ ನಿಮಿಷ ಹೇಳ್ದ್ನಿಲ್ರಿ ಭೈ, ಏಕ್ ಮಿನಿಟ್ देख लो, अच्छा लगने से ले लो, ये शूज़ है उसमें, ठीक है, अच्छा अच्छा जूता यार. ಏನಪ್ಪ ಅಂತಂದ್ರೆ ಎಲ್ಲಿ ನಿಂತಿದ್ನಿ, ಒಂದು ಹುಡುಗಿ ನೋಡಕ್ಕೆ ನಿಂತಿದ್ನಿ.
ಹುಡುಗಿಯಾರನ್ನ ಹುಡುಗಿ ಹೆಸರು ಹೇಳತ್ತಿದ್ಯಲ್ಲ,
ಅದ ಹುಡುಗಿ ನೋಡಕ್ಕೆ ನಿಂತಿದ್ನಿ. ಆ ಮೂರು ಜನ ಹುಡುಗಿ ನೋಡೀನಿ ಒಂದೇ ದಿನದಾಗ. ನನಗೆ ಯಾರು ಇಷ್ಟ ಆಗ್ಲಿಲ್ಲ ರೀ ಅದ್ರಾಗ. ಅದಾದ್ಮೇಲೆ ನಮ್ಮ ಅವ್ವಾರಿಗೆ ಇಷ್ಟ ಆಗ್ಲಿಲ್ವ ಅಂತೀನಿ. ನಮ್ಮವ್ರು ಹೆಂಗಾರು ಮಾಡಿ ಹುಡುಗಿ ಒಟ್ಟ ನೋಡಬೇಕು ಅಂತ ಒಂದು ಡಿಸೈಡ್ ಆಗಿದ್ರು ಅನ್ಸತ್ತೆ. ಏನು ಮಾಡಿದ್ರು, ಮಹಾರಾಷ್ಟ್ರ ಕರ್ಕೊಂಡು ಹೋದ್ರಿ. ಮಹಾರಾಷ್ಟ್ರ ಬಸವನ ಬಾಗೇವಾಡಿ ಎಲ್ಲೆಲ್ಲೋ ಭಾಳ ಊರು ತಿರ್ಗಾಡೇನಿ ರೀ ನಾನು.
ಯಾವ ಸಾತಿಲ್ಲ ಅಡ್ಡಾಡಕ. ಇದಕ್ ಹೋಗಿದೈತಲ್ಲ, ಬಳ್ಳಾರಿಗೆ ಹೋಗಿದ್ದೈತಲ್ಲ ಆ ಕಡೆ, ಅಲ್ಲಿ ಎಷ್ಟೋ ತೋರ್ಸಿದ್ರ ಆತ ಸಣ್ಣ ಹತ್ತಿರ ಒಂದು ಸಲಕ್ಕ.
ಬಳ್ಳಾರಿ ಅಲ್ಲಿ ನೋಡಿದೆ, ಲೈಕ್ ಆಗಲಿಲ್ಲ. ಬಟ್ ಲಾಸ್ಟಿಗೆ ಏನ್ರ ಸೊಲ್ಲಾಪುರ ಸೈಡ್ ಮಹಾರಾಷ್ಟ್ರ ಒಬ್ಬರು ಲಕ್ಷ್ಮಿ ಅನ್ನೋ ಹುಡುಗಿ ನನಗೆ ಇಷ್ಟ ಆದಳ್ರಿ. ಆಕಿಗೂ ನಾ ಇಷ್ಟ ಆದನ್ರಿ, ಅವ್ರ ಮನೆಯವ್ರಿಗೆ ನಾ ಇಷ್ಟ ಆದ್ನಿ. ಬಟ್ ಏನಪ್ಪ ಅಂತಂದ್ರೆ ಅವ್ರದ್ದೊಂದು ಡಿಮ್ಯಾಂಡ್ ಇಟ್ಟಿರ್ರಿ ಅವ್ರು. ಡಿಮ್ಯಾಂಡ್ ಏನಪ್ಪ ಅಂತಂದ್ರೆ, ಏನ ಮದ್ವೆ ಆದ್ಮೇಲೆ ನಾನು ಬಿಜಾಪುರಕ್ಕೆ ಮನೆ ಮಾಡ್ಬೇಕು. ಅದನ್ನು ಹೇಳಿದ್ರು, ಮನೆ ನಾನೇ ಕಟ್ಟಿಸ್ಕೊಡ್ತೀನಿ ನಿನಗೆ, ಮದ್ವೆ ನಾನೇ ಮಾಡ್ತೀನಿ, ನೀನು ಎಷ್ಟು ಐತೆ ಅಷ್ಟು ವರದಕ್ಷಿಣೆ ವರದಕ್ಷಿಣೆ ಕೊಡ್ತೀನಿ ಅಂತೆಲ್ಲ ಅವ್ರು ಹೇಳಿದ್ರಿ.
ಹ್ಮ್
ಬಟ್ ನಮಗೆ ಏನು ಅನಿಸ್ತ್ರಿ, ಇನ್ನೂ ನೋಡಕ್ಕೆ ಬಂದು ನಾನು, ಈಗ ನಮಗೇನಪ್ಪ ಊರು ಬಿಟ್ಟು ಬಾ ಅನ್ನಕತ್ತಾರ, ಮದ್ವೆ ಆದ್ಮೇಲೆ ತಿನ್ನಿ ಹ್ಯಾಂಗೆ ಇರಬಾರ್ದು ಅಂತೇಳಿ ನಾನು ಸು ಖುದ್ದು ವಿಚಾರ ಮಾಡೇನಿ ರೀ. ನಮ್ಮ ಮಮ್ಮಿಯವ್ರು ಹೊಡಿಯೋದು ಹಿಂಗೆ ವಿಚಾರ ಮಾಡಿ, ಏ ಬೇಡ ನನಗೆ ಸರಿ ಅನಿಸಿಲ್ಲ ಅಂತೇಳಿ ನಾನು ಏನು ಮಾಡೇನಿ ರೀ, ಬಿಟ್ಟೇನಿ ರೀ. ಆದ್ರೆ ಅವ್ರವ್ವ ಆ ಹುಡುಗಿ ಇಲ್ಲಾಂದ್ರೆ ನನಗೊಂದು ಹದಿನೈದು ದಿನಾರ ಮೆಸೇಜ ಕಾಲ್ ಮಾಡಿದ್ರಿ, ಇಲ್ಲ ನೀವು ಅಂದ್ರೆ ನಂಗೆ ನನಗೆ ಇಷ್ಟ ಆಗೈತಿ, ಮತ್ತು ಇಷ್ಟ ಆಗೈತಿ ಪ್ಲೀಸ್ ಹ್ಞೂ ಅನ್ರಿ ಅಂತೇಳಿ. ಅವ್ರ ಅವ್ವಾರು ಅಂದರು, ಇಲ್ಲಪ್ಪ ನೀ ಏನಾರು ಮಾಡಿ ಡಿಮ್ಯಾಂಡ್ ಇದ್ರೆ ಹೇಳೋ, ನಾ ಹ್ಞೂ ಕೊಡಕ್ಕೆ ರೆಡಿ ಇದೀನಿ, ಬಟ್ ಹಿಂಗೆ ಮಾಡಂದ್ರು.
ಅವ್ರ ಒಬ್ಬೇಕೆ ಮಗಳಿದ್ಲನ, ಒಬ್ಬೇಕೆ ಮಗಳ ದೂರ್ ಕಳ್ಸಾಕ ಏನಾರ ಇಷ್ಟ ಆಗಿರಕಿಲ್ಲ, ಅದಕ್ಕ ಅವ್ರ ಹಂಗ ಬೇಡಿಕೆ.
ಒಬ್ಬಾಕೆ ಮಗಳಿದ್ದಳ್ರಿ ಅಂದರೆ ಇಲ್ಲ ಅಂದಳ್ರಿ. ಬಟ್ ಪ್ರೆಸೆಂಟ್ ಅದು ಇಬ್ಬರಿಗೆ ಬರದಿಲ್ಲ ಅನ್ಸತ್ರಿ, ಮಿಸ್ ಆಯ್ತು ರೀ.
ಹ್ಮ್
ಮಿಸ್ ಆಗಿ ಬೇರೆ ಕಡೆ ಮದುವೆ ಆಗಿ ಆರಾಮ್ ಅದಾಳ್ರಿ ಈಗೀಗ. ಹೌದಾ, ಅವ್ರು ಚಲೋ ಇರಲಿ ಅಂತ ನಾನು ಈಗ ಇಲ್ಲಿ ಕೂಡ ಈಗೂ ಕೂಡ ಹಾರೈಸ್ತೀನಿ ನಾನು.
ಹ್ಮ್
ಅದಾದ್ಮೇಲೆ ರೀ ಬಸವನ ಬಾಗೇವಾಡಿ ಒಂದು ನಾಲ್ಕೈದು ಜನ ನೋಡೀನಿ ರೀ. ಅದ್ರಾಗ ರೀ ಏನು
ಹೇಳಿ.
ಏ ನಾ ಒಬ್ಬನೇ ಹೇಳೋ ಸರಿ ಕಾಣಲ್ಲಪ್ಪ, ನಾ ಹಿಡ್ಕೊತೀನಿ.
ಇಲ್ಲ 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 ನಿಲ್ತೀನಿ, ನಾ ಮಾತಾಡ್ತೀನಿ ಹೇಳ.
ಇಲ್ಲ ಇಲ್ಲ ಬೇಡ ಬ್ಯಾಲ್ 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 ಬೇಡ, ಹಂಗೆ ಇರಂಗಿಲ್ಲ, ನಾ ಒಬ್ಬನೇ ಈ ಥರ ಬರೋಬ್ರಿ ಕಾಣಂಗಿಲ್ಲ.
ನನ್ನ ಕೈ ನೂಸಾಕ ನಿನ್ನ ಸ್ಟೋರಿಗೆ ನನ್ನ ಕೈ ನೂಸಾಕತ್ತ ಗಪ್. ನೀ ನೀ ಕರೆಕ್ಟ್ ಹಿಡ್ದಿಲ್ಲ ನೋಡ್, ನಿಂದ ತಲಿ ಕಟ ಆತತಿ ಎರಡು ದಿವ್ಸ.
ಇಲ್ಲ ನಾ ಕರೆಕ್ಟ್ ಹಿಡ್ದಿರ್ತೀನಿ ಬಾರೋಪ್ಪ.
ಹಾ ಡನ್.
ಹಾಂ ಬಾ. ಏನಂದ್ರೆ ಏನು ಹೇಳಿದ್ನಲ್ಲ, ಹಾಂ ಬಸವನ ಬಾಗೇವಾಡಿ ನೋಡೇನ್ರಿ. ಬಸವನ ಬಾಗೇವಾಡ್ಯಾಗ ಮಸೀಬ್ನಾಳ್ದಾಗ ಮತ್ತು ಇನ್ನೂ ಎಕ್ಸೆಟ್ರಾ ಎಕ್ಸೆಟ್ರಾ ಊರ ನೋಡೀನಿ ರೀ. ಏನಾತಂದ್ರೆ ಒಂದು ನನಗೇನು ಕುತಿ ಬಂದಿತ್ತಪ್ಪ ಅಂತಂದ್ರೆ, ಎಲ್ಲಿ ಹುಡುಗಿ ನೋಡಕ್ಕೆ ಹೋಗ್ತೀನಿ ಅಲ್ಲಿ ಬರೀ ಉಪ್ಪಿಟ್ಟ ಅವಲಕ್ಕಿ ಚಹಾ ಬಿಸ್ಕಿಟ ಕೊಟ್ಟು ತಿಂದು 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 ಸಾಕಾಗಿಬಿಟ್ಟಿದ್ದೆ ನಾನು.
ಮತ್ತೆ ಹೆಣ್ಣು ನೋಡಕ್ ಬಂದಾಗ ಏನ್ ಕೊಡ್ಬೇಕು ನಿಮಗ?
ಒಂದು ದಿನದಾಗ ಅವನು ಇಲ್ಲಂದ್ರು ಮೂರಿಂದ ನಾಲ್ಕು ಜನ ತೋರ್ಸಾಕತ್ತಾರ ನನಗೆ.
ಅಷ್ಟ್ ಮಾಡಿ ಹಾಕಿದೆ ಚಲೋ.
ಎಲ್ಲಿ ಹೋದ ನಾವು ನಮ್ಮ ದೋಸ್ತನೋ ಇವನು ಆಮೇಲೆ ಎಲ್ಲಿ ಹೋಗಿ ಅಲ್ಲಿ ಮಲ್ಲಿಕ ಬರೀ ಅವಲಕ್ಕಿ ಉಪ್ಪಿಟ್ಟು ಮಾಡ್ತಾರಲ್ಲೋ ಮಾರಾಯ, ನನಗೆ ಸಾಕಾಯ್ತು ಅನ್ನೋರೇ ಒಟ್ಟ.
ಮೇನ್ ಬರೇ ಅವಲಕ್ಕಿ ಮಾಡ್ತಾರ ಜಾಸ್ತಿ.
ಒಂದು ಹುಡುಗಿಗ ಹೇಳಿ ಕೇಳೀನಿ ನಾನು, ಆ ಹುಡುಗಿ ಹೆಸರು ನೆನಪಿಲ್ರಿ. ಅವ್ರು ಕೇಳಿದ್ನಿ, ನಿಮ್ಮ ಹೆಸರು ಏನಂತ ಅಷ್ಟೇ ಕೇಳಿದ್ರಿ. ನಿಮ್ಮ ಹೆಸರಲ್ಲ, ನಿಮ್ಮ ಡೇಟ್ ಆಫ್ ಬರ್ತ್ ಏನಂತ ಅಷ್ಟೇ ಕೇಳಿದ್ರಿ. ಅವರ ಡೇಟ್ ಆಫ್ ಬರ್ತ್ ಅಷ್ಟೇ ಕೇಳಿದ್ದಕ್ಕೆ ಅವ್ರ ಡೇಟ್ ಆಫ್ ಬರ್ತ್, ಅವ್ರ ಹೆಸರು, ಅವ್ರು ಎಲ್ಲಿ ಹುಟ್ಟಿದ್ರು, ಎಲ್ಲಿ ಬೆಳೆದ್ರು, ಏನು ಕಲ್ತಿದ್ರು, ಏನು ಮಾಡ್ಬೇಕಂತಾರು, ಅವ್ರ ಮನ್ಯಾಗ ಜನ ಎಷ್ಟ ಎಲ್ಲ ಹೇಳ್ಬಿಟ್ಟಿಲ್ರಿ ಹುಡುಗಿ. ನಾವು ಅಟ್ರ ಮೇಲೆ ತಿಳ್ಕೊಂಬಿಟ್ಟಿರಿ, ಇವ್ರು ನನಗೆ ಟೀಚ್ ಮಾಡಕ್ಕೆ ರೆಡಿ ಅದಾರು, ಭಾಳ ಫಾರ್ವರ್ಡ್ ಅದಾರು, ನಮಗೆ ಸೆಟ್ ಆಗಲ್ಲ ಅಂತೇಳಿ ಅದನ್ನು ರಿಜೆಕ್ಟ್ ಮಾಡೇನಿ ರೀ.
ಫಾರ್ವರ್ಡ್. ಹ್ಮ್
ಇನ್ನೇನಪ್ಪ ಒಂದು ಹಬ್ಬ ಅಂದ್ರೆ ನಾಲ್ಕೈದು ದಿನ ಉಳ್ದೈತ್ರಿ ನಂದು ಡ್ಯೂಟಿಗೆ ಹೋಗ್ಬೇಕಾಗಿದ್ದ. ಅಷ್ಟ್ರಾಗ ನಮ್ಮ ಸರ್ ಇವ್ರ ರಿಲೇಷನ್ ಒಬ್ರು,
ನಮ್ ದೊಡ್ಡಪ್ಪ ನಮ್ ದೊಡ್ಡ
ಅವ್ರ ಬ್ರದರ್ ಅವ್ರ ಮಕ್ಳು ನಮ್ಮ ಫ್ರೆಂಡಿಗೆ ಪರಿಚಯ ಅಂತ್ರಿ. ಅಲ್ಲೇ ಲಿಂಕ್ ಹಚ್ಚಿ ಕನೆಕ್ಟ್ ಆದ್ರಿ. ಇಲ್ಲ ನೋಡಕ್ಕೆ ಬರ್ತೀವಿ ಅಂತ ಹೇಳಿದ ಕೂಡಲೇ ಈಕಿನ ಹೋಗಿ ನೋಡೇನ್ರಿ ನಾನು. ನೋಡೋಕ್ಕಿಂತ ಮುಂಚೆ ಈಕೆ ಏನು ಮಾಡೈತೆ ಈಕೆ ಹೇಳ್ತಾಳೆ, ಆಕಿನ ಬಾಯಲ್ಲೇ ಕೇಳ್ರಿ ಮೇಡಮ್, ನಿಮ್ದು ಹೇಳ್ರಿ.
ನಮ್ದೇನಿಲ್ಲ, ನಿಮ್ಮ ಮನ್ಯಾನವ್ರ ಅಂದ್ರ ನಮ್ ದೊಡ್ಡವರ ಇವ್ರಿಗೆ ನೋಡಾಕ್ ಬರ್ತೇನೆ ಅಂತ ಹೇಳಿ ಫೋನ್ ಹಚ್ಚಾರಿ ನಮ್ಮ ಅಪ್ಪಾರಿಗೆ. ಪಾಪ ನಮ್ಮ ಅಪ್ಪಾರ ಫುಲ್ ಡ್ರಿಂಕ್ಸ್ ಮಾಡ್ಯಾರ ಅನ್ಸುತ್ತ. ಇವ್ರ ಹೇಳಿದವ್ರಿಗೆ ನೆನಪ ಇಲ್ರಿ. ಇವ್ರು ಒಮ್ಮೆ ನಮ್ಮ ಊರ ಹತ್ರ ನಿಡ್ಗುಂತಿ ಅಂತ ಐತೆ, ಯಲಗೂರು ಹನುಮಪ್ಪ, ಗೊತ್ತೈತಿ ನಿಮ್ಗೆ ನಿಯರ್ ಇದ್ದವ್ರಿಗೆ. ಅಲ್ಲಿಗೆ ಬಂದು ಇವ್ರು ಫೋನ್ ಮಾಡುವಂಗ ಇವ್ರ ಕಡೆ ನಮ್ಮ ದೊಡ್ಡಪ್ಪರವ್ರು ಫೋನ್ ಮಾಡ್ಯಾರ, ನಾವು ಇಲ್ಲಿ ಯಲಗೂರು ಹನುಮಪ್ಪಗೆ ಬಂದೀವಿ, ಇನ್ನೇನು ಬರ್ತೇವೆ ನೋಡಂತ. ನಮ್ಮ ಅಪ್ಪಗೆ ಅವಾಗ ಫ್ಲ್ಯಾಶ್ ಆಗೈತಿ, ಆ ನೋಡಕ್ ಬರತ್ತಾರ ನನ್ನ ಮಗಳಿಗೆ. ತಲೆ ಮಟ್ಟ ನಮ್ಮ ಅಪ್ಪಗೆ ನೆನಪ ಇಲ್ಲ. ನಾ ಯಥಾ ರೀತಿ ಹೋಗುವಾಗ ನಾ ಬಾಗಲಕೋಟೆಗೆ ಹೋಗ್ಬಿಟ್ಟಿದ್ದೆ. ಹೋಗಿ ಜಸ್ಟ್ ನಾ ಬಾಗಲಕೋಟೆ ಬಸ್ ಸ್ಟ್ಯಾಂಡ್ ಇಳ್ದೀನಿ, ನಮ್ಮಪ್ಪನ ಫೋನ್ ಬಂತು. ಇಲ್ಲ ಹಿಂಗ ನೋಡಕ್ ಬರತ್ತಾರ ಬಾ ಅಂತ. ನಾ ಬರುದಿಲ್ಲಪ್ಪ ಬರುದಿಲ್ಲ, ಅಲ್ಲೇ ನೀನೇ ಹೋಗಿ, ನಾ ನೋಡಕ್ ಬರು ದಿನ ಇದ ಹಚ್ಚೇನು, ಇವತ್ತರ ಬಂದ್ ಮುಟ್ಟಿನಿ, ಈಗ ಬಸ್ ಇಳ್ದೀನಿ, ಈ ಸದ್ಯ ಯಾವ ಬಸ್ ಇಲ್ಲ, ನಾ ಬರಂಗಿಲ್ಲ ನಾ ಬರಂಗಿಲ್ಲ ಅನ್ನಕತ್ತೇರಿ.
ಹ್ಞೂ
ಅಣ್ಣ ಇಲ್ಲ ನೀ ಅಲ್ಲಿ ರಾಂಪುರ ಮಠ ಬಾ, ನಾ ಬಂದ್ ಕರ್ಕೊಂಡ್ ಬರ್ತೀನಿ ಅಂತ ಹೇಳಿ ಹೊಳ್ಳಿ ಅದ ಬಸ್ಸಿಗೆ ಮತ್ತೆ ರಿಟರ್ನ್ ನಮ್ಮ ಮುದ್ದೇಬಿಹಾಳ ಬಸ್ಸಿಗೆ ಹತ್ತಿ ರಾಂಪುರ ಮಠ ಬಂದು ಮತ್ತೆ ಇವ್ರಿಗೆ ಶೇವಾ ಗೀವಾ ತಗೊಂಡು ಬಂದಾರಿ.
ಸೇವಾ ಮತ್ತೆ ಸೇವಾ ಸೇವಾ ತಿನ್ನು ಸೇವಾ.
ಹೌದ್ ಮತ್ತೆ ಹಾಕಕ್ ಬೇಕಲ್ಲ.
ಹಾಂ ಹ್ಞೂ
ಹ್ಮ್ ಶೇವಾ ಅದು ಸ್ವಲ್ಪ ತಿನ್ಸ ತಗೊಂಡು ಬೀಗರಿಗೆ <laughs> ಬಂದೇವ್ರಿ. ಬಂದ್ ನೋಡಿದ್ರು, ನೋಡಿ ಇವ್ರಂತೂ ಆಗ ಏನು ಅವ್ರ ಬ ಹ್ಞೂ ಅಂದ್ ಹೋದ್ರಿ ಇವ್ರ.
ಹಾಂ ಪಟ ಪಟ
ಇವ್ರು ಹ್ಞೂ ಅಂದ್ ಹೋಗಿಂದ ಹಂಗ ಒಂದ್ ಎರಡ್ ಮೂರ್ ದಿನ ಪೆಂಡಿಂಗ್ ಉಳಿತು. ಅದಾದ್ಮೇಲಂತೂ ಎಂಗೇಜ್ಮೆಂಟ್ ಡೈರೆಕ್ಟ್ ಫಿಕ್ಸ್ ಫಿಕ್ಸ್ ಮಾಡಿದ್ರು. ಎಂಗೇಜ್ಮೆಂಟ್ ನಮ್ಮ ಕಡೆನ ಮುಗಿಸಿದ್ವಿ. ಮುಗಿಸಿ
ಬಂದು ನಾನು ನೋಡಿದೆ, ಲೈಕ್ ಆದ್ನೋ ಇಲ್ಲೋ, ಪಟ್ಟಿಕಿನ ಎಂಗೇಜ್ಮೆಂಟ್ ಮಾಡಿದ್ರು, ಮುಗಿಸಿರು, ಹೋದ್ರು. ನಾನು ಮಾಡಿ
ನಾ ಹೇಳಿನಲ್ಲ ನಿನ್ನೆ, ನಾ ನೋಡೇ ಇಲ್ಲ ನಿನ್ನ ಇದ್ರಾಗ ಫಸ್ಟ್ ಪಾರ್ಟ್ ಒಳಗ ಹೇಳಿನಲ್ಲ.
ಬಸ್ಟ್ ನಾನು ನೋಡಿದ ಕೂಡ ಪಟ್ನ ಲೈಕ್ ಆದಲ್ರಿ, ನಾವು ಹ್ಞೂ ಅಂದ ಬಿಟ್ಟೇನ್ರಿ.
ಇವ್ರು ಹ್ಞೂ ಅಂದಿವ್ರಿ, ನಾನು ಇವ್ರು ನೋಡಿದ್ದ ಒಂದ್ ಸಣ್ಣದ ಇಷ್ಟು ಕಿಟಕಿ ಇತ್ತು ಅಷ್ಟ್ರಾಗ.
ಯಾಕಂದ್ರೆ ನಾನು ಹನ್ನೊಂದು ಜನ ಹುಡುಗಿಯರು ನೋಡೀನಿ, ಭಾಳ ಆಡಂಬರದ ಅರ್ಭಟದಿಂದ ಬಂದಿದ್ದಾರೆ ರೀ.
ಹ್ಮ್
ಬಟ್ ಭಾಳ ಸಿಂಪಲಾಗಿ ಬಂದಿದ್ದಲ್ರಿ, ಭಾಳ ಇಷ್ಟ ಆಗ್ಬಿಡ್ತಾರೆ ನನಗೆ, ಸಿಂಪಲಾಗಿ ಬಂದಿದ್ದ.
ಹಳ್ಳಿ ಹುಡುಗಿ.
ಬಟ್ ಈಗೂ ನನ್ನ ಜೊತೆ ಭಾಳ ಸಿಂಪಲಾಗಿ ಇರ್ತಾಳೆ ರೀ. ನನಗೆ ಅದು ಬೇಕು ಇದು ಬೇಕು ಅಂತೇಳಿ ಜಾಸ್ತಿ ಕೇಳಕ್ಕೆ ಹೋಗೋದಿಲ್ಲ. ಬಂಗಾರ ಬಗ್ಗೆ ಅನ್ಕೆ ಫಸ್ಟ್ ಆಫ್ ಆಲ್ ಮಾತಾಡಕ್ಕೆ ಹೋಗೋದಿಲ್ಲ.
ನಂಗ ಬಂಗಾರ ಏನ ಇಷ್ಟ ಆಗಂಗಿಲ್ರಿ, ಜಾಸ್ತಿ ಇಷ್ಟ ಆಗೋದ ಡ್ರೆಸ್, ಸೀರಿ.
ನನಗೂ ಇಷ್ಟ ಆಗಲ್ರಿ ಬಂಗಾರ. ತುಟ್ಟಿ ಐತೈತಳಲ್ರಿ, ಮತ್ತು ತುಟ್ಟಿ ಐತೈತಳ ಇಷ್ಟ ಅಂತಲ್ಲ, ಬಟ್ ಬಂಗಾರ ಅಂದ್ರೆ ಇಷ್ಟ ಅಲ್ಲ ನಮ್ಗೆ.
ಸೀರೆಗಿಂತ ಡ್ರೆಸ್ ಏನಿಲ್ಲ ಹಾಕೊಳಕ
ಹಾಕೊಂಡು ಒಂಥರ ಒಣ ಶೋಕಿ ತೋರ್ಸಂಗೆ ಅನಿಸ್ಬಿಡ್ತೈತೆ ನಮ್ಗೆ.
ಅದು ಇದ್ರು ಹಾಕೋಬೇಕು ಅನ್ಸಂಗಿಲ್ಲ, ಹಂಗ ಹಾಕೊಳಂಗಿಲ್ಲ.
ಇನ್ನೂ ಸ್ಟಾರ್ಟ್ ಮಾಡಿಲ್ಲ ನಾನು, ಹಂಗತ್ತೆ ಅವ್ನ ತಿಳ್ಕೊಳಕ್ಕೆ ಕೂಡ ಸ್ಟಾರ್ಟ್ ಮಾಡಿ ನಾನು.
ಹ್ಮ್
ಏನಪ್ಪ ಅಂತಂದ್ರೆ ಈಗ ನನ್ನ ಸ್ಟೋರಿ ಹೇಳೋದು ನೀ ಕ್ಯಾಮ್ರಾ ಹಿಡ್ದಿದ್ದಪ್ಪ, ಈಗ ನಿನ್ನ ಸ್ಟೋರಿ ಹೇಳೋದು ನಾ ಕ್ಯಾಮ್ರಾ ಹಿಡಿಬೇಕಾಗತ್ತೆ.
ಹಾಂ
ಅದು ನನ್ನ ಜನ್ಮಸಿದ್ಧ ಹಕ್ಕಾಗತ್ತೆ.
ಹಾಂ ಆಯ್ತು ಆಯ್ತು ಹಿಡೀರಿ.
ಶುರು ಮಾಡಿ ಈಗ. ಹಾಂ ಹೌದು ಬಿಡು, ನೀನು ನೋಡಕ್ಕೆ ಬಂದಿರಲಿಲ್ಲ ಯಾರು?
ಎಲ್ಲಿಗೆ ಸ್ಟಾಪ್ ಮಾಡಿ? ನಾನು ನೋಡಕ್ಕೆ ಬಂದಿದ್ರು.
ಮತ್ತೆ ಅದನ್ನ ಹೇಳೋಲ್ಲ.
ನಂಗೂ
ಓ not chicken.
ನಂಗೂ ಬಂದಿದ್ರಿ ನೋಡಾಕ. ಜಾಸ್ತಿ ಕಂಪ್ನಿ ಒಳಗಿದ್ದವ್ರ, ನಾನು ಡಿಪ್ಲೊಮಾ ಕಲಿಯತ್ತೀನಿ ಅಂತ ಹೇಳಿದ್ಕ ಕಂಪ್ನಿದಾಗಿದ್ದವ್ರ ಹಿಂಗೆ ಕೇಳಿದ್ರು. ಅದಕ್ಕಿಂತ ಜಾಸ್ತಿ ಹೇಳ್ಬೇಕಂದ್ರ ನಾ ಹೊಲ್ದಾಗಿನ ಕೆಲಸ ಮಾಡ್ತೀನಿ ಅಂತ ಹೇಳಿ ಅಲ್ಲೇ ನಿಯರ್ ಲೋಕಲ್ ಇದ್ದವ್ರು ಜಾಸ್ತಿ ಹೊಲ್ದಾಗ ಕೆಲಸ ಮಾಡ್ತಾಳ ಅಂತ ಹೊಲ ಇದ್ದವ್ರ ಭಾಳ ಕೇಳಿದ್ರಿ ನನಗೆ. ಬಟ್ ನೋಡಾಕ ಭಾಳ ಮಂದಿ ಬಂದಿಲ್ಲ.
ಬಟ್ ನಮ್ಮ ಅಕ್ಕಾರದೊಂದು ಏನೈತ್ರಿ, ನನ್ನ ಮಗಳಿಗೆ ನಾ ನಾನು ನೌಕರಿಯವನಿಗೆ ಕೊಡ್ಬೇಕಂತ ಹೇಳಿ, ಹೌದಲ್ಲ?
ಆಕಿ ಹೌದು, ಆಕಿ ಅವ್ರಿಗೇನ್ರಿ ಜಾಸ್ತಿ ಅಂದ್ರ ನನ್ನ ಮಕ್ಳು ಇಲ್ಲೇ ದುಡ್ಯಾತಾರ.
ಹಾಂ, ನಮ್ಮ ಅಕ್ಕ ಹ್ಞೂ ಅಂದ ಬಿಟ್ಲ ಅಲ್ಲೇ ಅಂದ್ಲ ಇಲ್ಲ?
ಹ್ಮ್ ನೀ ಬಂದ್ ನೋಡಾಕ್ ಬಂದ್ ನಾನ ಇದನ್ನ ಮಾಮ ಅಂತ ಕರ್ದ್ ಬಿಟ್ಟಿ ನಮ್ಮ ಅಪ್ಪಗ, ಅವ್ ಎಲ್ಲ ಫಿದಾ ಆಗ್ಬಿಟ್ಟಾರ ಅವ್ರು. ನಾ ಮತ್ತೆ ಇನ್ನೇನ್ ಮಾಡ್ದು.
ಹಂಗೈತ್ರಿ ನಮ್ಮ ಕಡೆನ ಹಂಗೈತದ.
ಹ್ಮ್ ನಮ್ಮ ಮನ್ಯಾಗ ಬಂದ್ ಹೇಳಾತಾರ ರಾತ್ರಿ ಅವತ್ ನಿಮ್ ಊರಿಗೆ ನೋಡಾಕ್ ಬಂದಿದ್ರಲ್ಲ ಅವತ್ತ ನಮ್ಮವ್ವ ಅಂತ, ಹಾ ನಮ್ಮವ್ವ ಅಂತ ಅಲ್ಲ ಇವ ನೋಡ್ ಹುಡುಗ ಇನ್ನ ಏನೋ ಫಿಕ್ಸ ಮಾಡಿಲ್ಲ, ಗಾಡಿ ಇಳ್ಯಾಕತ್ತೀವಿ ಆಗಾಕೆ ನಮಸ್ಕಾರ ಮಾವ್ರಿ ಬರ್ರಿ ಬರ್ರಿ ಅನ್ನಕತ್ತಾರ.
ಹ್ಞೂ ಮಾರು ಬರ್ರಿ ಬರ್ರಿ ಮಾರು ನಮಸ್ಕಾರ ಬರ್ರಿ.
ಬಂದ್ ಹೇಳಿ ಹೇಳಿ ನಾ ದೊಡ್ಡವ್ರಿಗೆ ರೆಸ್ಪೆಕ್ಟ್ ಇನ್ನ ಏನೋ ಹೂ ಅಂದಿದ್ವಿ ಅನ್ನ ನಿಂಗ್ ಮಾವ.
ರೆಸ್ಪೆಕ್ಟ್ ಕೊಡ್ಬೇಕು ದೊಡ್ಡವ್ರಿಗೆ ಅನ್ನೋದು ನಮ್ದು ಇದು. ಅಂದ್ರೆ ನೀ ನನಗೆ ಪಕ್ ಅಂದ್ರೆ ನಮ್ಮ ಮನ್ಯಾಗ ಏನು ಹೇಳಿದ್ನಿ ಆ್ಯಕ್ಚುಲಿ, ನನಗೆ ಏನು ಮಾತಾಡ್ತಾರೆ ಏನು ಬಿಡ್ತಾರೆ ಗೊತ್ತಿಲ್ಲ, ನನಗೆ ಇದ ಹುಡುಗಿ ಬೇಕಂತ ಹೇಳಿದ್ ನಾನು.
ಹಾ ಆದ್ರ ಈಕಿನ ಅಕ್ಕಿನಿ ನಾನು ಇಲ್ಲಿಕಂದ್ರ ಏನ ಎರಡ್ ಮೂರ್ ವರ್ಷ ಮದ್ವಿ ಬ್ಯಾಡ ಅಂತ ನಮ್ನ್ಯಾಗ ಮದ್ವೆ ಬಂದಿಂದ ಹೇಳಿದ್ರ ಅಂಟಿಯರ್ ಅಂಟಿಯರು ಅತ್ತಿಯರು ಹೇಳಿದ್ರು.
ಈ ಮಾತು ಸತ್ಯ ಹೇಳಿದ್ರಣ? ಹಾಂ
ನಾವ್ ನಡು ಒಂದ್ ಸ್ವಲ್ಪ ಹಂಗ ಏನೋ ಇದು ಬತ್ವಾ ಹಿರಿಯರ್ ವರದಕ್ಷಿಣೆ ಅದು ಕೇಳಾನ, ನಾವು ಕ್ಯಾನ್ಸಲ್ ಆಗೈತಿ ಅಂತ ಹೇಳಿ ಹಿಂಗ ನಾನ ಏ ಇಲ್ಲ ನೀವು ವರದಕ್ಷಿಣೆ ತಗೋರಿ ಬಿಡ್ರಿ, ಏನ್ ಕೇಳ್ರಿ ಬಿಡ್ರಿ, ನಂಗೆ ಏನ್ ಬೇಕಾಗಿಲ್ಲ, ಆದ್ರ ಆಕಿನ ಹಾಕಿನಿ ಇಲ್ಲಿಕ ಇನ್ನ ಮೂರ್ನಾಲ್ಕು ಲಕ್ಷ ವರ್ಷ ಲಗ್ನ ಆಗಲ್ಲ ನೋಡ.
ಹಾಂ ರೊಕ್ಕ ಬಂಗಾರ ಭಾಳ ದಿನ ಬರಂಗಿಲ್ರಿ, ಮನುಷ್ಯರು ಭಾಳ ದಿನ ಬರ್ತಾರು, ಅವರಲ್ಲತ್ತ ಅವರಲ್ಲಿರುವಂಥ ಗುಣಗಳು ಭಾಳ ದಿನ ಬರ್ತಾವು.
ಹ್ಮ್ ಹ್ಮ್ ಹಾ
ಅದ ಹೊಂದಾಣಿಕೆ ಮಾಡ್ಕೊಂಡು ಹೋಗುವಂಥ ಜ ಇದೇನಪ್ಪ ಒಂದು ಅಂಡರ್ಸ್ಟ್ಯಾಂಡಿಂಗ್ ಭಾಳ ಇಂಪಾರ್ಟೆಂಟ್. ಜೀವನ ಮುಂದೆ ಹೋಗ್ಬೇಕು.
ಹ್ಮ್ ಸಾಕೊಡು ಹಂಗಿಟ್ ಹಿಂಗಿಟ್ ಆಗಿ ಎಂಗೇಜ್ಮೆಂಟ್ ಆತ್ರಿ.
ಬ ರೊಕ್ಕ ಬಂಗಾರ ಭಾಳ ದಿನ ಬರಂಗಿಲ್ಲ. ನಾವು ಫಸ್ಟ್ ಆಫ್ ಆಲ್ ಹೇಳ್ಬೇಕಂದ್ರೆ ನಮಗೆ ಇದು ಯಾವುದೇ ರೀತಿ ರೊಕ್ಕದ ಒಬ್ಬರ ಕಡೆಯಿಂದ
ಹ್ಮ್ ಯಾರ್ ಕೊಟ್ಟಿದ್ ದೇಶನ ಇರ್ತೈತಿ.
ಒಬ್ಬರ ಕಡೆಯಿಂದ ಒಂದು ರೂಪಾಯಿ ನಾನು ಏನಪ್ಪ ಕೇಳಕ್ಕೆ ಹೋಗೋದಿಲ್ಲ.
ಹ್ಮ್
ನಾನು ಏನು ಇದುವರೆಗೆ ಯಾಕಪ್ಪ ಏನಾರು ನಾನು ಏನಾರ ನಿಮಗೆ ಕಿಳಿ ಏನಂತಾರೆ ಕಿರಿಕಿರಿ ಕೊಟ್ಟಿನ ನಾನು ವರದಕ್ಷಿಣೆ
ಹ್ಮ್ ಕಿರಿಕಿರಿ ಕೊಟ್ರ ನಾ ಯಾಕೆ ಇಲ್ಲಿರ್ತಿದ್ದೆ
ಅದಕ್ಕೆ ಕರೆ ನಮಗೆ ಬಂಗಾರ ಇದು ಏನು ಡಿಮ್ಯಾಂಡ್ ಇಟ್ಟಿಲ್ಲ. ಅವ್ರ ಪ್ರೀತಿನ ಅವ್ರು ಏನು ಹಾಕ್ಬೇಕು ಅವ್ರು ಹಾಕಿದಾರ, ನಮ್ಮ ಪ್ರೀತಿಯಿಂದ ನಾವೇನು ಹಾಕ್ಬೇಕು ನಾವು ಹಾಕಿದ್ದೀವಿ.
ಅಷ್ಟ.
ಬಟ್ ಆದ್ರೂ ನಮ್ಮ ಮಾವ ನನಗತ್ತೇಳಿ ಒಂದು ಎಷ್ಟೋ ಒಂದಿಷ್ಟು ಸ್ವಲ್ಪ ಅಮೌಂಟ್ ಕೊಟ್ಟಾರ. ಆ ಕೊಟ್ಟ ಅಮೌಂಟ ಫೋಟೋಕ್ಕೆ ಖರ್ಚಾಗ್ಬಿಟ್ಟಿವೆಲ್ಲ. ಹೌದಾ?
ಫೋಟೋ ಮತ್ತು ವಿಡಿಯೋ ಅಷ್ಟ ಮದ್ವಿದ ಇದನ್ನಲ್ಲ ಅವ್ರು ಹೇಳ್ಬಿಟ್ರು, ಮದ್ವಿ ಎಲ್ಲ ಮಾಡ್ಕೊಡ್ತೇನಪ್ಪ, ಫೋಟೋ ನಿನಗೆ ಬೇಕಾತು ನೀವು ಫೋಟೋಗ್ರಾಫರ್ ಕರ್ಸ್ಕೊಂಡು ಹೊಡ್ಸ್ಕೊ, ಹೊಲತಂದ್ರ ಬಿಡು ಅಂತ ಹೇಳಿದ್ರು.
ಫೋಟೋ ತೋರಿಸ್ತೀನಿ ರೀ ಮ್ಯಾರೇಜ್ ಮುಂದೆ ಹೆಂಗಿರ್ತಾವ ಅಂಥೇಳಿ.
ಹಾ
ಅದಾದ್ಮೇಲೆ ರೀ ಎಂಗೇಜ್ಮೆಂಟ್ ಎಲ್ಲ ಆಯ್ತು ರೀ,
ಎಂಗೇಜ್ಮೆಂಟ್ ಅಂತೂ ಆಯ್ತು. ಎಂಗೇಜ್ಮೆಂಟ್ ಫೋಟೋಸ್ ನೋಡಿರಿ ನೀವು ಆಲ್ ಆಲ್ಮೋಸ್ಟ್ ಎಲ್ಲ.
ನೋಡಿದ್ರಿ.
ಫಸ್ಟ್ ಒಳಗೆ ಏನು ಕಂಡಿಲ್ಲ ಅಂದ್ರಿ ಸೆಕೆಂಡ್ ಪಾರ್ಟ್ ಒಳಗೆ ನೋಡಿರಿ.
ಎಂಗೇಜ್ಮೆಂಟ್ ಆದ ಮರುದಿನ ಏನಾಯಿತು?
ಮರ್ದಿನ ಏನೂ ಆಗಿಲ್ಲ, ಅದ್ರ ಮರ್ದಿನ ಆಗೈತಿ
ಅಲ್ಲ, ಎಂಗೇಜ್ಮೆಂಟ್ ಆದ ದಿನ ರಾತ್ರಿ ಏನಾಯಿತು? ನಾನು ನಿನಗೇನು ಗಿಫ್ಟ್ ಕೊಟ್ಟಿನಿ ಹೇಳಿದ್ನವ್ರಿಗೆ ಆಲ್ರೆಡಿ ನಿನ್ನೆ ವಿಡಿಯೋದಾಗ.
ಎಂಗೇಜ್ಮೆಂಟ್. ರಾತ್ರಿ ಎಲ್ಲ ಎಂಗೇಜ್ಮೆಂಟ್ ಮುಗಿಸಿ ಹೋಗುವಾಗ ನನಗೆ ಎರಡು ಸಾವಿರ ರೂಪಾಯಿ ಗಿಫ್ಟ್ ಕೊಟ್ಟು ಹೋಗ್ಯಾರ ಇವ್ರು, ಫೋನ್ ತಗೋ ಅಂತ ಹೇಳಿ.
ಎರಡು ಸಾವಿರ ರೂಪಾಯಿ ಅಮೌಂಟ್ ಕೊಟ್ಟಿದ್ದೀನಿ ರೀ. ನಿಮ್ಮ ಫೋನ್ ಯೂಸ್ ಮಾಡ್ತಿರ್ಲಿಲ್ಲ ರೀ ಈಕೆ, ಹೌದಾ? ಅದಕ್ಕೆ ಫೋನ್ ಒಂದು ಸಣ್ಣ ಕೀಪ್ಯಾಡ್ ತೋರುವ ಅಂತೇಳಿ ಅವಾಗ ಎರಡು ಸಾವಿರ ರೂಪಾಯಿ ಕೊಟ್ಟಿನಿ ನಾ.
ಹಾಂ
ಅದಾದ್ಮೇಲೆ ಹೋಗು ತಡ ಇಲ್ದನ ನಂಬರ್ ನಮ್ಮ ದೋಸ್ತರ ಕಲೆಕ್ಟ್ ಮಾಡಿದ್ರಿ.
ಹ್ಮ್ ನಾವು ಇಬ್ರು ದೇವ್ರ ಗುಡಿಗೆ ಹೋಗಿ ದೇವ್ರ ನಮಸ್ಕಾರ ಮಾಡಿ ನಾವು ಹೊಳ್ಳಿ ಮನಿಗೆ ಬರ್ಕೊಡ್ದ ನಮ್ಮ ತಂಗಿ ಕಡೆ ನಂಬರ್ ಇಸ್ಕೊಂಬಿಟ್ಟಾರ ಇವ್ರ ಫ್ರೆಂಡ್ಸ್ ಎಲ್ಲ.
ಈಕೆ ನಂಬರ್ ಕೊಟ್ಟರು. ಇಸ್ಕೊಂಡ ರಾತ್ರಿ ಹೋಗೋದ್ ಮುಂದೆ ಚಾಟಿಂಗ್ ಸ್ಟಾರ್ಟ್ ಆತ್ರಿ.
ಹ್ಮ್
ರಾತ್ರಿ ಮೂರು ನಾಲ್ಕರ ತನಕ ಹಂಗೆ ಚಾಟಿಂಗ ಮಾತಾಡೋದು ಆಯಿತು. ನಮ್ಮವ್ವ ಜೋಕ್ಮಾರ್ ಈಗ ಚಾಲೂ ಮಾಡಿದನ ತಂದ್ಲು ಅಂದ್ಲು. ಅಂದಾದ್ಮೇಲೆ ವಾಪಸ್ ಏನಾತ್ರಿ, ಮದ್ವೆ ಸರಿ ಮದ್ವೆ ಅಂತ ನೋಡಪ್ಪ.
ಮದ್ವಿ ಇಲ್ಲ, ನಾ ಸೂಟಿಗೆ ಹೊಂಟೇನಿ ನಾಳೆಗಿಲ್ ನಾಡ್ದ ಅಂತ ಹೇಳಿ ಇವ್ರು ಹೇಳಿದ್ರಿ ನಂಗ.
ಹಾಂ
ನಾ ಹೇಳಿ ನಾ ಹಂಗಂದ್ರ ನಾ ಕರೆಕ್ಟ್ ನಾನು ಡೈರೆಕ್ಟ್ ಮೆಸೇಜ್ ಮಾಡಿದೆ ರೀ. ನಾನು ನಿಮ್ಮ ಫೇಸ್ ಅದು ಏನು ಕರೆಕ್ಟಾಗಿ ನೋಡಿಲ್ಲ, ನೀವು ಊರಿಗೆ ಹೋಗ್ತೀನಿ ಅಂದ್ರೆ ಒಂದ್ಸರಿ ಮೀಟ್ ಆಗ್ರಿ ಅಂತ ಹೇಳಿದೆ. ನಾನು ಬಾಗಲಕೋಟೆಗೆ ಹೋಗಿದ್ದೆ ರೀ. ಅಲ್ಲಿಗೆ ಇವ್ರಿಗೆ ಕರೆಸ್ಕೊಂಡಿವಿ. ಬಂದ್ರಿ ಇವರು ಹುಡ್ಕ್ಯಾಡಿ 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 ಇರುದ ನಮ್ಮ ಮನೆ ಇಲ್ಲೇ ಐತಿ, ನಾವು ಇದ್ದಿದ್ದು ರೂಮ ಹಾಸ್ಟೆಲ್ ಇಲ್ಲೇ ಐತಿ. ಆ ರೋಡ್ ಬಿಟ್ಟು ಇಡೀ ಬಾ ಅರ್ಧ ಬಾಗಲಕೋಟೆ ಎಲ್ಲ ಸುತ್ತಾಡ್ಯಾರಿ ನಮ್ಮನ್ನ ಹುಡ್ಕ್ಯಾಡಕ.
ಸಿಗಲಿಲ್ಲ ನಾವು ಜಾಸ್ತಿ ಹೊರಗೆ ಹೋಗಿರ್ಲಿಲ್ಲ ರೀ, ಹಿಂಗಾಗಿ ಗೊತ್ತಿರಲಿಲ್ಲ ರೀ.
ಬಾಗಲಕೋಟೆ ಏರಿಯಾ ಅಷ್ಟು ಗೊತ್ತಿಲ್ಲ, ನಾವು ನಗರದಾಗ ಇದ್ದಿದ್ದ.
ಆಮೇಲೆ ಹಂಗಾಗಿ ಈಕಿನ ಭೇಟಿ ಅದನ್ ರೀ. ಭೇಟಿ ಆದ್ಮೇಲೆ ಫಸ್ಟ್ ನಾವು ತುಳಸಿಗೆರೆ ಹನುಮಪ್ಪಗೆ ಹೋದೀವಿ ರೀ.
ಹನುಮಪ್ಪ ಹೋದ್ವಿ.
ಹನುಮಪ್ಪ ಹೋದ್ಮೇಲೆ ಅಲ್ಲಿಂದ ವಾಪಸ್ ರಿಟರ್ನ್ ಟು ಆಲ್ಮಟ್ಟಿಗೆ ಹೋದೀವಿ ರೀ.
ಅಲ್ಲಿ ಇದ್ರೊಳಗೆ ಯಾವ್ದದ ಹೋಟೆಲ್ ಹೆಸರು ನೆನಪಾರಿಲ್ಲ, ಇದ್ರ ಫಸ್ಟ್ ಅದ ಸ್ಟಾರ್ಟ್ ಆಗಿತ್ತು ಅದು.
ಹಾಂ ಏಲ್ ಬಿಡು, ಆಲ್ಮಟ್ಟಿಗೆ ಹೋದೀವಿ ರೀ.
ಹ್ಮ್
ಆಲ್ಮಟ್ಟಿಗೆ ಹೋದ್ಮೇಲೆ ತ ನಮ್ಮ ಮಾವ್ರು ಬಂದರ್ರಿ, ನಮ್ಮ ಹಳ್ಯಾ ಬಂದ್ರಿ.
ಹ್ಮ್ ಹಾ
ಹಳ್ಯಾ ಬಂದಲ್ಲ, ಹಳ್ಯಾ ಬಂದ್ರಿ. ಹಳ್ಯಾ ಬೆನ್ನ ಹತ್ತಿದ ಬೇತಾಳತ್ಲೆ ನಾನು ಹಿಂದೆ ಇದ್ರಿ, ಎಲ್ಲಿ ಬಿಡ್ಲಿಲ್ಲ ರೀ ನನಗೆ. ಈಗಿನ ಜೊತೆ ಮಾತಾಡಕ್ಕೆ ನನ್ನ ಪ್ರವೇಶ ಕೊಡಲಿಲ್ಲವ. ಮತ್ತು ಇದೊಂದು ಸಿಟ್ಟು ನಿನ್ನ ಮೇಲೆ ಐತೆ ನನಗೆ, ಆದ್ರೆ ನಿನ್ನ ಕರ್ತವ್ಯ ನೀ ಮಾಡಿ, ಅದಕ್ಕೂ ನಾನು ನಿನಗೆ ಶಬಾಷ್ ಹೇಳ್ತೇನೆ.
ಎಷ್ಟು ಹೇಳ್ತಿ ಬಿಡಪ್ಪ ರೀ. ಯಾ ಈಗ ಇದು ಯಾಕೆ ನಮ್ಮ ತಮ್ಮ ಬಂದಿದ ಅಂತ ಹೇಳಿ ಒಂದು ಮಾತು ಹೇಳ್ತೀನಿ ಕೇಳು.
ಹ್ಞೂ
ಈಗ ಪ್ರೆಸೆಂಟ್ ಸಿಚುವೇಶನ್ ಹೆಂಗೆ ನಡೀತೈತಿ, ಹುಡುಗ್ಯಾರಿಗೆ ಸೇಫ್ಟಿ ಇಲ್ಲ.
ಹ್ಞೂ ಹೌದು ಬಿಡು. ಹ್ಞೂ
ಅವಾಗ ನನಗ ನಿನಗ ಎಂಗೇಜ್ಮೆಂಟ್ ಆಗಿತ್ತು, ಆದ್ರೂ ಹೆಂಗ ಮದ್ವೆ ಆಗೋ ಮಟ ಯಾರಿಗೆ ಅವ್ರವ್ರ ಮಕ್ಳಿಗೆ ಅವ್ರ ಒಂದು ಸೇಫ್ಟಿ ಇರ್ಲಿ ಅಂತ ಹೇಳಿ ಕಳಿಸ್ತಾರ ಹಂಗ ಅಷ್ಟ, ಮತ್ತೇನಿಲ್ಲ.
ಹ್ಞೂ ಓಕೆ, ಇರ್ಲಿ ಬಿಡು.
ಯಾರ ಮ್ಯಾಗ ಏನು ಟ್ರಸ್ಟ್ ಅಂತೇನಿಲ್ಲ.
ಆಮೇಲೆ ನಮ್ಮ ಮಾವ್ರು ಬಂದ್ರಿ. ನಮ್ಮ ಮಾವ್ರು ಎಲ್ಲ ಮಾತುಕತೆ ಸರಿ ಗಾರ್ಡನ್ದಾಗೆಲ್ಲ ಸುತ್ತಾಡಿ ಒಂದೆರಡು ಫೋಟೋ ಗಿಟೋ ಹೊಡ್ಕೊಂಡಿವಿ. ಹೊಡ್ಕೊಂಡ್ ಮೇಲ್ತ ಏನು ಮಾಡಿದ್ವಿ ರೀ, ದಾಬಾಕ ಊಟಕ್ಕೆ ಹೋದಿವಿ ರೀ. ನಮ್ಮ ಮಾವ್ರು ನನ್ನ ಕರ್ಕೊಂಡು ಕುಡಿಯಾಕ ಕರ್ಕೊಂಡು ಹೋದ್ರು ನನಗೆ.
ಊಟಕ್ಕೆ ಊಟಕ್ಕೆ ಬಂದು ಜಾಯ್ನ್ ಆದ್ರ ಅವ್ರು.
ಅದ ನನಗೆ ಹೋದ ಕೂಡಲೇ ನಾ ಏನು ಮಾಡೀನಿ, ಇಲ್ಲ ಅವ್ರು ಕುಡಿತಿರ್ಬೇಕು ಅಂತ ನಾನು ಹೋದನ್ರಿ. ಅವ್ರು ಮತ್ತು ತೋತ್ರಿ ಏನ್ರಿ ಸ್ವಲ್ಪ ಅಂತಂದ್ರಿ. ಏ ನಾನು ಒಮ್ಮೆ ಗಾಬರಿ ಅದನ್ರಿ, ಇಲ್ರಿ ಮಾವ್ರ ನಾ ಹಂಗೆಲ್ಲ ತೋದಲ್ರಿ ಅಂತನ್ನಿ. ಏ ನೀವೇನು ಮತ್ತು ನಾ ಇದು ಮಾಡಕ್ಕೆ ಹೋಗ್ಬೇಡ್ರಿ, ತೋತ್ರಿ ತೋರಿ, ಮಿಲ್ಟ್ರವ್ರು ತೋತಾರ ನನಗೆ ಗೊತ್ತೈತಿ, ನೀವು ತೊಗೊಂಡ್ರೆ ತೊಗೋಬೋದು, ನನ್ನ ಕಡೆ ಏನು ಅಬ್ಜೆಕ್ಷನ್ ಇಲ್ಲ ಅಂತೇಳಿ ಪರ್ಮಿಷನ್ ಕೊಟ್ರಿ.
ಫ್ರ್ಯಾಂಕ್ ಆಗಿ ಕೇಳ್ಯಾರಲ್ಲ ಅವ್ರು, ಮಿಲ್ಟ್ರಿದವ್ರು ಕುಡಿತಿರ್ತಾರ, ಫ್ರ್ಯಾಂಕ್ ಆಗಿ ಕೇಳಿದಾರ ಅವ್ರು ಅಷ್ಟ.
ಅದೊಂದು ಮಾತು ಭಾಳ ಇಷ್ಟ ಆಯ್ತು. ಇಲ್ರಿ ನಾ ಕುಡಿಯಲ್ಲ ಅಂತೇನಿ. ಬಾಕಿ ಹಂಗಿದ್ರೆ ಆಯ್ತು ಬರ್ರಿ ಅಪ್ಪಾಜಿ ಅಂತ, ಅಪ್ಪಾಜಿ ಅಂತಾರೆ ನನಗೆ. ಅಂದ ಕರ್ಕೊಂಡು ಊಟ ಮಾಡಿದ್ವಿ ರೀ.
ಸ್ಟಾಪ್. ಕರ್ಕೊಂಡು ಊಟ ಮಾಡಿದ್ರಿ ಹೇಳ್ರಿ, ಚಾಲೂನ ಆಯ್ತದ.
ಚಾಲು ಮಾಡಿದೇನು? ಹೌದಾ? ಊಟ ಮಾಡಿದ್ವಿ ರೀ. ಊಟ ಮಾಡಿದ್ಮೇಲೆ ತ ವಾಪಸ್ ಆಯ್ತಪ್ಪ ಹುಷಾರಾಗಿ ಹೋಗಂತೇಳಿ ನಮ್ಮನ್ನು ಕಳಿಸ್ಕೊಟ್ರಿ.
ನಾವು ವಾಪಸ್ ಬಾಗಲಕೋಟೆಗೆ ಹೋದೇವ್ರಿ.
ಬಾಗಲಕೋಟೆಗೆ ಹೋದ್ವಿ ರೀ. ಬಾಗಲಕೋಟೆಗೆ ಹೋದ ಮುಂದೆ ಈಕೆ ಬಾಗಲಕೋಟೆ ಆಲ್ಮಟ್ಟಿನ ಸ್ವಲ್ಪ ದೂರದ ಈಕೆ ನಾವು ನೀರು ಕೇಳಿದೆ ರೀ. ಹೌದಾ?
ಫಸ್ಟ್ ಅಲ್ಲಿಲ್ಲ ಅದು ಸ್ಟೋರಿ, ನೀನು ಕರೆಕ್ಟಾಗಿ ಹೇಳಕತ್ತಿಲ್ಲ.
ಹಾಂ
ಆಲ್ಮಟ್ಟಿ ಒಳಗೆ ಒಂದು ಸ್ವಲ್ಪ ಗುಡ್ಡದ ಹಂತ್ಯಕ ಹೈಟ್ ಐತ್ರಿ ಅಲ್ಲಿ.
ಹಾಂ
ಇವ್ರು ಏನು ಮಾಡ್ಯಾರ್ರಿ, ಎಫ್ ಜೆಡ್ ಬೈಕ್ ತೊಗೊಂಬಂದಾರ. ನಾನು ಇವರು ಒಂದು ಬೈಕ್ ಒಳಗದೀವಿ. ನಮ್ಮ ತಮ್ಮ ಮತ್ತು ಅವ್ರು ಅಲ್ಲಿಂದ ಆಲ್ಮಟ್ಟಿ ನಮ್ಗೆ ನಿಯರ್ ಆಕೈತಿ, ಅವ ಹಂಗೆ ಬ ಬಂದಿದ್ದ ಬೈಕ್ ತೊಗೊಂಡೇನು ಆಟೋಕ್ಕೆ ಬಂದಿದ್ದ.
ಇವ್ರೇನು ಇವ್ರಿಗೇನ್ ಆಸೆ, ಎಫ್ ಜೆಡ್ ಬೈಕ್ ಒಳಗೆ ಎತ್ರಕ್ಕ ನನ್ನ ಹೆಂಡತಿ ನಾವು ಸ್ವಲ್ಪ ಕ್ಲೋಸ್ ಆಗಿ ಕುಂತ್ಕೊಂಡ್ ಹೋಗ್ಬೇಕಂತ ಇವ್ರು ಕರ್ಕೊಂಬಂದ್ ತೊಗೊಂಬಂದಾರಿ. ನಾವ ಪಕ್ಕಾ ರೈತರು, ನಾವ ಹಿಂದ್ ಗಚ್ಚ ಹಿಡ್ಕೊಂಡ.
ಈಕೆ ಏನು ಮಾಡ್ಬೇಡ್ರಿ, ದುರ್ಗವ್ವ ಏನು ಮಾಡ್ಯಾಳ ಅಂದ್ರೆ ಇದು ನೀರು ಕೇಳ್ಯಾಳ್ರಿ.
ಏ ಅದಕ್ಕಿಂತ ಮುಂಚೆ ಅದ ನಾ ನೀ
ನಾನು ಓಕೆ ಬೈಕ್ ಮೇಲೆ ಹೊಂಟೀವಿ ನಾವು, ನೀರು ಕೇಳ್ಯಾಳ, ನಂಗೆ ನೆನಪೈತಿ, ಆದ್ರೆ ನಾನು ಗಾಡಿ ತರಬಾಗ್ತಿರಲ್ಲ. ನಾನು ವೆಬ್ಸೈಟ್ ಬೈಕ್ ತಂದೇನ್ರಿ ನಾನು ಅವಾಗ. ಅದು ಒಂಥರ ಶೀಟೆಲ್ಲ ಮೋಡಿಫೈ, ಒಂದು ಡೌನ ಒಂದು ಅಪ್ಪ ಹಿಂಗೆ ಅಂದ್ರೆ ಲವರ್ಸ್ ಹೋಗ್ತಾರಲ್ಲ ಆ ರೀತಿ. ನಾನೇನೋ ಒಂದು ಹುರುಪ್ಲೆ ತೊಗೊಂಬಂದೀನಿ. ಈಕೆ ರೋಡ್ ಬ್ರೇಕ್ ಅದು ಎಲ್ಲ ಜಂಪ್ ಮಾಡತ್ತೀನಿ, ತೆಗಿನ ಇಳಸಾತನ ಗಾಡಿ ಎಲ್ಲೆಲ್ಲಿ ಮಿಸ್ಗಾಡಿ ಒಳಗೆ ರೋಬೋಟ್ ಕೂತ ಹಿಂಗೆ ಕೂತ್ ಬಿಟ್ಟಾಳ.
ಸೀದಾ ರೋಡ್ ಹೋಗೋದ್ ಬಿಟ್ಟು ಹಿಂಗ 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 ಹೋಗಿ ಮುದ್ದಾಮ್ ಜಿಗಸಾತಾರ.
ಆದ್ರೂ ಅವಳು ಯಾಕಪ್ಪ ಅಂತಂದ್ರೆ ನಾನು ನೋಡಿ ನೋಡಿ ಸಾಕಾಗಿ ಮುಂದೆ ಗಾಡಿ ತಿರ್ಬಂತ್ರಿ, ಇಳಿದು ಬಿಡ್ನಿ ಐತಿ ನಾ. ಇಳಿದು ಬಿಟ್ಟು ನೀ ಬಸ್ಸಿಗೆ ಹತ್ತೈತೇನ್ರಿ ನಾ. ಯಾಕೆ ರೀತಿ ಕೇಳಿದ್ಲು. ಮತ್ತು ಅಷ್ಟು ದೂರಿಂದ ಕರ್ಕೊಂಬಂದೇನಿ, ಇಂಥ ದೊಡ್ಡ ಗಾಡಿ ತಂದೇನಿ, ರೋಡ್ ಬೇಕು ಹೊಡೆದ್ರು ಎಲ್ಲಿ ಹೊಡೆದ್ರು ಮಿಸ್ಗಾಡವಲ್ಲಿ ಅಂತಂದ್ರೆ ಆಕೆದ್ರೆ ನಮ್ಮ ಅಪ್ಪ ನನ್ನ ಗಾಡಿ ಮೇಲೆ ಹ್ಯಾಂಗೆ ಕುಂದ್ರಸ್ ಕಲಿಸ್ಕೊಟ್ಟಾನ ಅಂತ ಹೇಳಿಲ್ರಿ. ಫಸ್ಟ್ ಕ್ಲಾಸ್ ಹಿಂದೆ ಹಿಂಗೆ ಹಿಡ್ಕೊಂಡು ಕೂತ್ ಬಿಟ್ಟಾಳ್ರಿ ಗಡ್ಡ, ಎಲ್ಲೆಲ್ಲಿ ಇಲ್ಲಿ ಅಳಿಯಾಳವಳು. ಹಾಂ, ಅದಾದ್ಮೇಲೆ ಇಲ್ರಿ ನಾನು ಮತ್ತೆ ಚಲೋದ್ನೇ ಕುಂದಿರ್ತ ಅಂತೇಳಿ ಅವಾಗ ಫ್ರೀ ಆಗಿ ಕೂತಳ್ರಿ ದುರ್ಗವ್.
ಅವಾಗ ನೀರ್ ಕೊಡ್ಸ್ಯಾರ ನಂಗ.
ಅವಾಗ ನೀರು ಕೊಡಿಸೀನ್ರಿ ನಾನು. ನೀರು ಕುಡ್ದು ಮುಂದೆ ಹೋದೇವ್ರಿ. ಹೋದ್ನಾಗ ಹಾಸ್ಟೆಲ್ಗೆ ಹೋದಿವಲ್ಲ, ಮತ್ತೆ ಎಲ್ಲರೂ ಹೋದೆವು
ಹಾ ಇಲ್ಲ, ಹಾಸ್ಟೆಲ್ ರೂಮಿಗೆ ಹೋಗಿ ನನ್ ಬಿಟ್ಟು ಹೋದ್ರಿ ನೀವು.
ಹಾಸ್ಟೆಲ್ಗೆ ಹೋದೇವ್ರಿ. ಹಾಸ್ಟೆಲ್ಗೆ ಹೋದ್ಮೇಲೆ ಈಗ ಒಂದು ನನಗೆ ಗಿಫ್ಟ್ ಕೊಟ್ಟಳ್ರಿ, ಏನ್ರಿಲ್ಲ ಎತ್ತಾಕ ಆಗ್ಲಾರ ಅಂತ ಅಂತೇಳಿ ಏನು
ಅಲ್ಲಿಗೆ ಹೋಗಿ ನಮ್ಮ ತಂಗಿದ್ಲು, ತಂಗಿ ಜೋಡಿ ಮಾತಾಡ್ಕೊಂಡು ಚಾ ಗೀ ಮಾಡ್ಕೊಟ್ಲು. ಚಾ ಕೊಡ್ತೇವಿ. ಚಾ ಕುಡ್ದು ಇವರಿಗೆ ನಾನೊಂದು ಗಿಫ್ಟ್ ಕೊಟ್ಟೆ.
ಒಂದು ಗಿಫ್ಟ್ ಕೊಟ್ಟಳ್ರಿ. ಆ ಗಿಫ್ಟ್ ಬ್ಯಾಗ್ನಾಗ ಹಿಡಿವಲ್ ತೆಗೈತ್ರಿ, ಅಂಥ ದೊಡ್ಡ ಗಿಫ್ಟ್ ಕೊಟ್ಟಳ್ರಿ. ವಜನ್ ಐತ್ರಿ ಅದು. ಮತ್ತೆ ಏನು ಕೊಟ್ಟಾಳಪ್ಪ ಅಂತ ಕೇಳಿದ್ರೆ ಕಲ್ಲಂಗಡಿ ಕೊಟ್ಟಿಲ್ರಿ ಈಗ ನನಗೆ. ಹೌದಾ,
ನಂದ ತಪ್ಪೇನಿಲ್ರಿ ಹೇಳ್ಬೇಕಂದ್ರ, ನಮ್ಮ ಹೊಲ್ದಾಗ ಕಲ್ಲಂಗಡಿ ಹಣ್ಣ ಬೆಳೆದಿದ್ವಿ. ಕರೆಕ್ಟ್ ನಮ್ಮ ಎಂಗೇಜ್ಮೆಂಟ್ ಟೈಮಿಗೆ ಅವ್ ಹಣ್ಣು ಬಂದ್ಬಿಟ್ಟಿದ್ದು. ಎಲ್ಲ ನಾವ್ ಎಂಗೇಜ್ಮೆಂಟ್ ಗದ್ಲಕ್ ಬೀಳನ ಎಲ್ಲಾರು ಮಂದಿ ಭಾಳ ಹರ್ಕೊಂಡು ಹೋಗಿ ಎಲ್ಲ ಲುಕ್ಷಣ ಆಗ್ಬಿಟ್ಟಿತ್ತು. ಒಂದ್ ಸ್ವಲ್ಪ ಉಳ್ದಿದ್ದು ನಾವ್ ತಿನ್ನಾಕಂತ ತಗೊಂಡೋಗಿದ್ವಿ.
ಬಾಯ್ ಬಡಿಕಿ.
ಹಂಗ ಹಂಗ ಹೊಂಟಾರ ಬಾ ಇನ್ನ ಪಾಪ ಅಂತ ಹೇಳಿ ನಮ್ಮ ಅತ್ತಿಗೆ ಅವ್ರು ತಿನ್ಲಂತ ಕೊಟ್ ಕಳ್ಸೀನಿ ನಾ ನಿನಗ.
ಹಾಂ, ಕೊಟ್ಟು ಕಳ್ಸಿದಲ್ರಿ. ಊರಿಗೆ ಹೋಗಿ ಬಡ್ತಾನ ಬಡದ್ ಬಿಟ್ಟಿವ್ರಿ ನಾವು, ಜಗ್ಗಿ ಬಿಡಿ ಜಗದ್ಗುರು ಅಂತೇಳಿ.
ಹಾ
ಅದ ಅಂದ್ರೆ ಏನು ರೀ, ಯಾವ್ದಾದ್ರು ಗಿಫ್ಟ್ ಕೊಟ್ಟು ಅಂದ್ರೆ ಈಗ ದುಡ್ಡು ಕೊಟ್ರು ಭಾಳ ದಿನ ಇರಂಗಿಲ್ಲ, ಕಲ್ಲಂಗಡಿನೂ ಉಳಿಯಂಗಿಲ್ಲ. ಯಾವ್ದಾದ್ರ ಕೀ ಚೈನ ಅಂತ ಚೈನ ಏನಾರು ಇರ್ತಾವ್ರಲ್ಲ ಅಂತ ಆಗಿರ್ಲಿಲ್ಲ ರೀ ಆಕೆ.
ನಾ ಅಷ್ಟೆಲ್ಲ ಇಂಪ್ರೂವ್ಮೆಂಟ್ ಆಗಿದ್ದಿಲ್ಲ ಇನ್ನು.
ಬಟ್ ಜಾಸ್ತಿ ಹಳ್ಳಿಯೊಳಗೆ ಬೆಳೆದಿರ್ಲಿ, ಮಸ್ತ್ ಕಷ್ಟದಾಗ ಬೆಳೆದವ್ರ. ಸೊ ಏನೋ ಜಾಸ್ತಿ ಹೊರಗಿಂದ ಏನು ಅಷ್ಟು ಇದು ಇರಲಿಲ್ಲ ರೀ.
ಹ್ಮ್
ಹೌದಾ? ಮತ್ತು ಇನ್ನೊಂದು ಏನು ಹೇಳ್ಬೇಕು ಅಂತಂದ್ರೆ, ಅದಾದ್ಮೇಲೆ ಊರಿಗೆ ಹೋದನ್ರಿ ನಾ. ಆಮೇಲೆ ಚಾಟಿಂಗ ಕಾಲ ಚಾಟಿಂಗ ಕಾಲ ಒಂಬತ್ತು ತಿಂಗಳು ರೀ.
ಅದಾಗಿಂದ ಇನ್ನೂ ಒಂದ್ ಇವ್ರು ನನಗ್ ಗಿಫ್ಟ್ ಕೊಟ್ರಿ. ಏನಪ್ಪಾ ಅಂದ್ರ ಜೂನ್ ಒಂದನೇ ತಾರೀಕ್ ನನ್ ಬರ್ತಡೇ ಐತ್ರಿ.
ಹ್ಞೂ, ನಾ ಗಾಬರಿ ಆದ್ನಲ್ಲ ಮರ.
ಇವ್ರ ಅವ್ ನಿನ್ನೆ ಅರುಣ್ ಇಲ್ಲ ಅರುಣ್ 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 ಅಂತ ಹೇಳಿ ಹೇಳ್ತೀವಲ್ಲ.
ಜೂನ್ ಒಂದನೇ ತಾರೀಕ ನಂದು ಅಮ್ಮದ ಬರ್ತಡೇ ರೀ. ಅದ ಜೂನ್ದಾಗ ಹತ್ತನೇ ತಾರೀಕು ನನ್ನ ಬರ್ತಡೇ ರೀ.
ಹಾ
ನಾ ಇಬ್ರು ಏನು ಮಾಡ್ತೀವಿ ರೀ, ಹತ್ತು ದಿನ ಎದಕ್ಕೆ ಡಿಸ್ಟೆನ್ಸ್ ಕೊಡ್ಬೇಕಪ್ಪ ಅಂತೇಳಿ ಇಬ್ರು ಕೂಡ ಒಂದೇ ದಿನ ನಾವು ಒಂದು ಹತ್ತನೇ ತಾರೀಕರ ಸೆಲೆಬ್ರೇಷನ್ ಮಾಡ್ತೀವಿ, ಇಲ್ಲಕ ಒಂದನೇ ತಾರೀಕರ ಸೆಲೆಬ್ರೇಷನ್ ಮಾಡ್ತೀವಿ.
ಇಬ್ರು ಸೇರಿ ಒಂದ ದಿನ ಮಾಡ್ತೀರಿ.
ಎರಡರ ಒಂದು ದಿನ ಏನು ಮಾಡ್ತೀವಿ.
ಅರುಣ ಅರುಣನ್ನ ಅದನಲ್ರಿ, ಅವ್ರಿಗೆ ಹೇಳಿ ಅವ್ರ ಕಡೆಯಿಂದ ಪ್ಯಾಕ್ ಮಾಡಿಸಿ ಮೊಬೈಲ್ ಕೊರಿಯರ್ ಮಾಡಿಸಿದ್ರಿ ಇವ್ರ.
ಸೆಲೆಬ್ರೇಷನ್ ಮಾಡ್ತೀವಿ.
ಫಸ್ಟ್ ಗಿಫ್ಟ್ ಅಮೌಂಟ್ ಅದು ತಗೋದ್ ಕೊಟ್ಟಿದ್ರು, ಅದು ತಗೊಂಡಿದ್ದಿಲ್ಲ ಅಂಕ ಹಂಗ ಇಟ್ಕೊಂಡ್ ಕೂತಿದ್ದೆ.
ಬಡ್ದು ಬಾಯ್ ಹಾಕೊಂಡು ಇಟ್ರಿ ಅದನ್ನು.
ಆಮೇಲೆ ಏನ್ ಮಾಡಿದಾರೆ, ಎಷ್ಟೋ ಎಂಟು ಸಾವಿರ ಏನ್ ಹತ್ತು ಸಾವಿರ ಅವಾಗ ಯಾವ್ದದು
ಅವಾಗ ಕಾಸ್ಟ್ಲಿ ಇತ್ತು ಅದು. ನೋಟ್ ಫೈವ್ ಅವಾಗ ಲಾಂಚ್ ಆಗಿತ್ತು ರೀ. ಅದಕ್ಕೆ ಏನು ಮಾಡಿದ್ದು ನಾನು, ಅದನ್ನು ಕೊಟ್ಟೇನ್ರಿ.
ಹ್ಮ್ ಬರ್ಡೇ ಗಿಫ್ಟ್
ಅದು ಆಮೇಲೆ ತ ಮಣ್ಣಗಂಡು ಚಾಟಿಂಗ ವಿಡಿಯೋ ಕಾಲ ಸ್ಟಾರ್ಟ್ ಅದ ರೀ. ಭಾಳ ದಿನ ಭಾಳ ಲಾಂಗ್ ಆಗಿ ಒಂಬತ್ತು ತಿಂಗಳು
ಹೆವಿ. ಒಂದ ಫಸ್ಟ್ ಒಂದ್ ಮೂರ್ ತಿಂಗಳ ನಾಲ್ಕು ತಿಂಗಳ ಆದ್ಮೇಲೆ ಮತ್ತೊಂದ್ ಸಲ ಸೂಟಿಗೆ ಬಂದ್ರು. ಮತ್ತೊಂದ್ ಸಲ ಸೂಟಿಗೆ ಬಂದ ಮತ್ ಮೀಟ್ ಆದ್ವಿ ಬದಾಮಿಗೆ.
ಇದಕ್ಕೆ ಹೋಗಿದ್ದೀವಿ ರೀ ಬದಾಮಿ.
ಬದಾಮಿಗೆ ಹೋಗಿದ್ವಿ. ಬದಾಮಿಗೆ ಹೋದ್ರ ಇವ್ರೊಂದ್ ಬೈಕ್ ತೊಗೊಂಬಂದಿದ್ರು, ನಮ್ದೊಂದ್ ಬೈಕ್ ತೊಗೊಂಡಿದ್ವಿ. ಆ ಬೈಕ್ ಸ್ಟೋರಿ ಅಂತೂ ಇನ್ನೂ ಅದ್ಭುತ ಐತಿ. ನಮಗ ಒಳಗ್ ನಮ್ಮೂರಿಂದ ಡೈರೆಕ್ಟ್ ಬದಾಮಿಗೆ ಹೋಗೋ ರೂಟ್ ಗೊತ್ತಿಲ್ಲ. ನಾವು ಏನ್ ಅನ್ಕೊಂಡ್ ಹೋಗಿದ್ವಿ, ಒಟ್ಟು ಬಾಗಲಕೋಟ್ ಕಡೆ ಅಂತೂ ಹೋದೇವಿ, ಮುಂದೆ ಹೋಗಿ ಎಲ್ಲಿ ಹೋಗ್ಬೇಕಂತ ಗೊತ್ತಾಗ್ಲಿಲ್ಲ. ಇವ್ರ ಇವ್ರಂದ್ರು ಬದಾಮಿ ಹೋಗೋಣ ಅಂತ ಹೇಳಿ ಬದಾಮಿಗೆ ಹೋಗಿ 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 ನಮ್ಮ ನಮ್ಮ ಮನೆಯಿಂದ
ಬದಾಮಿ ಇದಕ್ಕೆ ಹೋದ್ವಿ ನಾವು ಡೈರೆಕ್ಟ್. ಇಲ್ಲ ಹೋದ್ವಿ ಬದಾಮಿಗೆಲ್ಲ ಎಂಜಾಯ್ಮೆಂಟ್ ಹೋಗೋದು ಬಂದೇನು ಪ್ರಾಬ್ಲಮ್ ಅಲ್ಲಿ ರೀ. ಬರುವಾಗ ಏನಾಯಿತು, ಏ ಬರುವಾಗ ವಾ ನೀ ಒಳ್ಳೆಯಲ್ಲ.
ಹೋಗೋದ್ ಮುಂದೆ ಅದು
ಬರುವಾಗ ಏನಾಯ್ತು ರೀ, ನಮ್ಮ ಹಳೆ ಏನು ಗಾಡಿ ತೊಗೊಂಬಂದಿದ್ರಿ, ಗಾಡಿ ನಡ್ಬರ್ಕ್ ಬಂದು ಬೀಳೋದು ಚಾಲು ಆಗೋದು ಆಲಾಕೈತ್ರಿ. ನಾನು ಏನು ಮಾಡೀನಿ, ಹೊಸ ಹುರುಪು ನಂದು ಅವಾಗ, ಹೋರ್ಲಿ ಹಳ್ಯಾಗ ನಾನು ದೊಡ್ಡ ಗಾಡಿ ಕೊಡ್ಬೇಕಂತೇಳಿ ಕೊಟ್ಟೇನಿ ರೀ.
ಹವಾದಾಗ
ಅವ ಬಾವ ಹೊಂಟ, ನಾನು ಕಿಕ್ ಹೊಡೆದು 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 ಈಗಿನ ಕರ್ಕೊಂಡು ಹೋಗಿ ಊರು ಮುಡ್ಸೀನಿ ರೀ. ಅದು ಒಂದು ಐದು ಸಾವಿರ ರೂಪಾಯಿ ಖರ್ಚಿಗೆ ಬಂದಿದ್ರಿ ಅದು ಗಾಡಿ ಐದು ಸಾವಿರ ಖರ್ಚು ಹೊಡೆದಿದ್ದೀನಿ ರೀ ನಾನು.
ಗಾಡಿ ಆ ನಮ್ನಿ ಹೊಡೆದಿರ್ರಿ ಇವ್ರು.
ಅದಾದ್ಮೇಲೆ ನಮ್ಮ ಮಾವ ರಿಪೇರಿ ಮಾಡ್ಸ್ಕೊಂಡಿದ್ರಿ, ನೀನು ಗಂಡ ಬಂದು ಐದು ಸಾವಿರ ರೂಪಾಯಿ ಖರ್ಚಿಟ್ಟು ಹೋದ್ ನೋಡಪ್ಪ ಅಂತ ಅಂದ್ರಿ ಅವರು. ಹೌದಾ, ಈ ರೀತಿ ಒಂದು
ಇವ್ರ ಏನ್ ಮಾಡ್ಯಾರಿ, ತಮ್ ಗಾಡಿ ಹೆಂಗ್ ದೊಡ್ಡ ಗಾಡಿ ಎಫ್ ಜೆಡ್ ಅವಾಗ ಎನ್ ಎಸ್ ತಂದಿದ್ದೇನೆ, ಎನ್ ಎಸ್ ಟೂ ಹಂಡ್ರೆಡ್ ತೊಗೊಂಬಂದಿರ. ಹೌದು, ಎನ್ ಎಸ್ ತೊಗೊಂಬಂದಿದ್ದೆ ಅವಾಗ.
ಎನ್ ಎಸ್ ಅಲ್ಲ, ಎನ್ ಎಸ್ ಅಲ್ಲ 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 ಇಲ್ಲ ಇಲ್ಲ ಅವಾಗ ಎನ್ ಎಸ್ ಬಂದಿರಲಿಲ್ಲ, ಎಫ್ ಝಡ್ ತಂದಿದ್ದು ನಾನು.
ಎನ್ ಎಸ್ ಫಸ್ಟ್ ಟೈಮ್ ಅವಾಗುನು
ಹೌದು, ಎಫ್ ಝಡ್ ತಂದಿದ್ದೆ ನಾನು.
ಹ್ಮ್ ಇರ್ಬೋದು.
ಅದಾದ್ಮೇಲೆ ತ ವಾಪಸ್ ಇವ್ರು ಊರಿಗೆ ಬಿಟ್ಟು ಹಿಂಗೆ ನಾವು ಕಂಟಿನ್ಯೂ ಕಾಂಟ್ಯಾಕ್ಟ್ದಾಗ ಇದ್ದೇವೆ ರೀ. ಇದು ನಮ್ಮ ಲವ್ ಸ್ಟೋರಿ ನಮ್ಮದು ಇದು. ಇಷ್ಟೆಲ್ಲ ನಮ್ಮ
ಎರಡ ಎರಡ ಸಲ ಮೀಟ್ ಆಗಿದ್ದು, ಒಂಬತ್ತು ತಿಂಗಳಿದ್ರು. ಯಾಕಂದ್ರೆ ಇವ್ರು ಸುಟ್ಟಿ ಒಳಗೆ ಇರ್ಲಿಲ್ಲ. ಎರಡ ಸಲ ಮೀಟ್ ಆಗಿದ್ದು, ಎರಡ್ ಸಲ ಮೀಟ್ ಆಗಿದ್ದು.
ದೂರ ಇದ್ರ ಪ್ರೀತಿ ಜಾಸ್ತಿ ಇರುತ್ತಂತ ಹಂಗೆ ಭಾಳ ದೂರ ಇದ್ದೀವಿ ರೀ. ಈಗಾದರೂ ಮ್ಯಾರೇಜ್ ಆಗಿ ಒಂದು ಫೈವ್ ಇಯರ್ಸ್ ಹಾಂ ಭಾಳ ದೂರ ಇದೀವಿ ರೀ.
ನಾಲ್ಕು ವರ್ಷ ನಾಲ್ಕು ವರ್ಷನೂ ಹಂಗೆ ದೂರ ಇದೀರಿ ನಾವು.
ಈಗ ಸ್ವಲ್ಪ ರೀಸೆಂಟ್ಲಿ ನಾವು ಕ್ಲೋಸ್ ಆಗಿದ್ದೀವಿ ರೀ.
ಡೆಲ್ಲಿ ಹ್ಮ್ ಡೆಲ್ಲಿ ಒಳಗಿಂತ
ವಿಡಿಯೋದಾಗೋದು ಕಾಣಿಸ್ಕೊಳಕತ್ತೀವಿ ರೀ. ಬಾಕಿ ಮೇಡಮ್ ಅವ್ರ ರೀಲ್ಸ್ ಆಗೋದು ಫುಲ್ ಕಾಣ್ತಾರ, ಬಟ್ ನಾವು ಕಾಣಂಗಿಲ್ಲ. ನಮ್ಮ ಲವ್ ಸ್ಟೋರಿ ಈ ರೀತಿ ಇತ್ತು ನೋಡ್ರಿ. ಇದನ್ನ ಹೇಳ್ಬೇಕಂತೇಳಿ ನಾನು ನಿಮಗೆ ಪಾರ್ಟ್ ತ್ರೀದಾಗ ಹೇಳ್ತೇವೆ ಅಂತ ಹೇಳಿದ್ದು ನಾನು.
ಅಲ್ಲ, ನಾವು ಮಾತಾಡುವುದು ಅಂಬಾನಿ ಅದಲ್ಲಿ ಸಹಿಸ್ಕೊಂಡಾನ. ಯಾಕಂದ್ರ ಕರೆಕ್ಟ್ ಅವಾಗ ಲಿಮಿಟ ದೀಡ್ ತಾಸು ಇತ್ತು. ದೀಡ್ ತಾಸಿಗೆ ಒಮ್ಮೆ ಕಟ್ ಆಗುದ, ಮತ್ತೆ ನಾವು ದೀಡ್ ತಾಸು ಮತ್ತೆ ಹೊಳೆ ಹಚ್ಚೋದ.
ಅದ್ರ ಲಿಮಿಟ್ ಮುಗಿತನ ಮಾತಾಡೋರಿ ನಾವು.
ಲಿಮಿಟ್ ಮುಗಿ ಮಟ ರಾತ್ರಿ ಅಂತೂ ಲೆಕ್ಕನೇ ಇಲ್ಲ. ನಮ್ಮ ಮನ್ಯಾಗ ಬೈಯೋರು, ನಿಮ್ಮ ಇಬ್ರಿಗೂ ಗಂಡ ಹೆಂಡತಿ ಕವರ್ ಐತಿಲ್ಲ, ಎಷ್ಟರ ಮಾತಾಡ್ತೀರ, ಅದು ಏನದ ಮಾತಾಡ್ತೀರಿ, ಮತ್ತ ಮತ್ತ ಅನ್ನೋರಾಗೆ ಹೊತ್ತು ಉಣಿಸ್ತಿದ್ವಿ.
ಈಕೆ ಅವಾಗ ಒಂದು ಡೈಲಾಗ್ ಅಂತಂದಿಲ್ರಿಪ್ಪ, ಏನದ ಏನು ಅಂತಿದ್ದಲ್ಲ, ಅಂದೆ
ಹ್ಞೂ ಅಂದೆ ರೀ, ಹ್ಞೂ ಅಂದೆ.
ಹ್ಞೂ ಅಂದೆ, ಇಲ್ಲ ಅಂದೆ, ಹಾಂ ಅಂದೆ, ಈ ಅಂದೆ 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 ಅನ್ಕೊ ನಾನು ಬಾಂಕ್ ಬಿಟ್ರಿ ನಾನು ಇವ್ರು.
ಅವಾಗಿಂದ ಒಂಥರ ಮಾತು, ಅವಾಗ ಒಂಥರ ಬೇರೆ.
ನೀನು ನೋಡ ಕರೆನ ಅಂಬಾನಿ ಅದಲ್ಲೇ ಸಹಿಸ್ಕೊಂಡ ನಾವು. ಅದ ಜಿಯೋ ಸಿಮ್ ಅದ ಎಲ್ಲ ಲಾಂಚ್ ಮಾಡಿದ್ದ ಪುಣ್ಯ ಅವ ಹವಾದಾಗ ಕೊಟ್ಟು.
ಅವಾಗ ನಾವು ಹೆಂಗಿದ್ದೀವಿ ಈಗೂ ಹಂಗಾದೀವಿ ರೀ, ಅದಕ್ಕಿಂತ ಮಸ್ತ್ ಅದೀವಿ ರೀ ಇನ್ನು.
ಹ್ಞೂ ಅವಾಗಿನ್ಕಿಂತ ಇವಾಗ ಸ್ವಲ್ಪ ಜಾಸ್ತಿ ಅಂಡರ್ಸ್ಟ್ಯಾಂಡಿಂಗ್.
ಒಂದು ಏನ ನನಗೆ ಫ್ರೆಂಡ್ಲಿಯಾಗಿ ಇರ್ಬೇಕಂತ ನಾನು ಭಾಳ ಇಷ್ಟಪಡ್ತೀನಿ. ನಾನು ಫ್ರೆಂಡ್ಲಿಯಾಗಿ ಇರ್ತೀನಿ ರೀ. ಮುದುಕಾಗಿ ಮೂವತ್ತೆರಡು ಹಲ್ಲು ಉದುರಿದ್ರು ನಾವು ಹಿಂಗೆ ಇರ್ತೀವಿ ರೀ.
ಸಟ್ ಹಾಕ್ಸ್ಕೊಂಡ್ಬಿಡು, ಯಾಕೆ ಚಿಂತೆ ಮಾಡ್ತೀವಿ ಹೋದ್ರು.
ಕಬರ್ಗೇಡಿ. ಓಕೆ ಓಕೆ, ಬಾಕಿ ನಮ್ಮ ಸ್ಟೋರಿ ನಿಮ್ಗೆ ಲವ್ ಸ್ಟೋರಿ ಇಷ್ಟ ಆಗೈತೆ ಅಂತೇಳಿ ಅನ್ಕೊಂತೀವಿ ರೀ.
ಹಾಂ,
ಇದ್ರಾಗ ಏನಾರ ಏನು ಏನು ಎಲ್ಲ ಬರೋಬ್ಬರಿ ಹೇಳಿವಲ್ಲ, ಎಲ್ಲ ಬರೋಬ್ಬರಿ ಹೇಳಿವಿ,
ಏನದು ಎಲ್ಲ ಬರೋಬ್ಬರಿನೇ ಹೇಳೇವಿ ನಾವು. ಅವ್ರು ನಮ್ಮ ಸ್ಟೋರಿ ಅವ್ರಿಗೇನು ಗೊತ್ತಿರ್ತೈತಿ, ಕರೆಕ್ಟಾಗಿ ಹೇಳೇವಲ್ಲ ನಾವು.
ಹೌದಲ್ಲ?
ಕರೆಕ್ಟ್ ಹೇಳೇವಿ. ನಮ್ಮ ಸ್ಟೋರಿ ಹೆಂಗೈತೆ ಅಂತ ಹೇಳಿ ಕಮೆಂಟ್ ಮಾಡಿರಿ, ಇಷ್ಟ ಆತು ಅನ್ಕೊಂತೀವಿ. ಇನ್ನು ನೆಕ್ಸ್ಟ್ ಬರ್ತೀವಿ ರೀ ಮ್ಯಾರೇಜ್ ಫೋಟೋಸಿಂದ.
ಮ್ಯಾರೇಜ್ ಫೋಟೋಸ್ ಆಗ ರಾತ್ರಿ ನಾ ಇಲ್ಲ, ಮ್ಯಾರೇಜ್ ಫೋಟೋಸ್ ಸದ್ಯಕ್ಕೆ ಬರೋದಿಲ್ಲ ರೀ, ಸ್ವಲ್ಪ ಗ್ಯಾಪ್
ಹ್ಞೂ, ಸ್ವಲ್ಪ ಗ್ಯಾಪ್ ಕೊಡ್ತೇವೆ ನೀವು ಹಿಂಗೆ ಎಂಗೇಜ್ಮೆಂಟ್ ದಿನ ಎಲ್ಲರೂ ನೋಡ್ಕೊರ ಒಂದ್ಸಲ.
ನೋಡ್ಕೊಳ್ರಿ, ಆಮೇಲೆ ಗ್ಯಾಪ್ ಕೊಟ್ಟು ಕಿಶಂದ್ರ ಬರ್ತೀವಿ ರೀ.
ಹಾಂ,
ಬಾಕಿ ಮತ್ತೇನು ಹೇಳ್ತೇನವ,
ಮತ್ತೇನಿಲ್ಲ, ಸಾಕು. ಈಗ ದಸರಾ ಹಬ್ಬ ನಡ್ದೈತಿ, ಎಲ್ಲರೂ ಅವ್ರವ್ರ ದಸರಾ ಇದ್ರೊಳಗೆ ಬ್ಯುಸಿ ಇರ್ತಾರ ಎಲ್ಲರೂ.
ಬ್ಯುಸಿ ಇರ್ತೀರಿ ನಿಮ್ಮ ಅಷ್ಟು ದಸರಾ ಹಬ್ಬದಾಗ ಬ್ಯುಸಿ ಇರೋದ್ರಾಗೂ ನಮ್ಮ ವಿಡಿಯೋ ನೋಡತ್ತೀರಿ,
ಹಾಂ, ಭಾಳ ಚಂದ ಸಪೋರ್ಟ್ ಮಾಡತ್ತಾರ, ಭಾಳ ಚಲೋ ಎಲ್ಲರೂ ಕಮೆಂಟು ಮಾಡತ್ತಾರ.
ರಿಪ್ಲೈ ಕೊಡತ್ತೀರಿ. ಅದಕ್ಕೆ ನಾವು ಯಾವಾಗಲೂ ಚಿರಋಣಿ ಆಗಿರ್ತೀವಿ ರೀ.
ಇನ್ನೂ ಹಿಂಗೆ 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 ಭಾಳ ಸಪೋರ್ಟ್ ಮಾಡಿರಿ ನಮಗೆ.
ಹ್ಞೂ,
ಮತ್ತೆ ಸಿಗ್ತೇವೆ ಮುಂದಿನ ವಿಡಿಯೋದಾಗ ರೀ.
ನಮಸ್ಕಾರ ರೀ.